ನೂರು ಲಗ್ನ ಆದಿ ಕಬಲು ಕೊಡುನು.
ಹಾ ಹಾ ರೀ.
ಬಹಳ ದೊಡ್ಡವನಿ. ನೂರು ಮಂದಿ ಎಲ್ಲ ಎದ್ದು ಒಮ್ಮೆ ಕೆಲಸಕ್ಕೆ ಬಂದ್ರೆ ನಿಂತು ಹೊಯ್ಕೋಬೇಕತಿ ಕಂಬ ಈ ಕಡೆ ಮಾರಿ ಮಾಡಿ.
ನಿಂತು ತಿರ್ಗಾಡಬೇಕು ನಾವು ಗಂಗನಳ್ಳಿ ಊರಾಗ್ರಿ.
ಮೊಳಕಾಲೆ ಬರೋ ತಿರ್ಗ್ಯಾಡೋದಾಗಿತ್ತು ಎಲ್ರಿ ಗಂಗನಳ್ಳಿ ಊರಾಗ ಹೊತ್ತೊಂಡು ಬಿಡದ.
ಹೌದ್ರಲ್ಲೇ.
ಕಾಲೇ ಬೇಡ, ಮೊಳಕಾಲೆ ಮೊಳಕಾಲೆ ತಿರುಗೋದಾದಿತ್ತು ಗಂಡ ಹಾಡೋರು ಪಾಳೆ.
ಹಾ ಹಾ ರೀ.
ಪಾಟಿ ಪಾಟಿ ಹಿಂಬ್ರಿಕೆ ಆಗ್ತಾವ.
ಮುಂದಿನ ಪಾಟಿ ಹಿಂದೆ ತಿರುಗುತ್ತಾವ.
ಖರೆ ಐತಿರ್ಲ ರೀ.
ಹುಚ್ಚಪೇಲಿ ಮಾತಾಡಬಾರ್ದು ಅಂತೇಳಿ ಬಾಯಿ ಬಿ ಹಿಡ್ದೀವಿ ನಾವು ಇಟ್ಟ.
ಏನ್ ಮಾತಾಡ.
ನಮ್ಮ ಬಾಯಿಯನ್ನ ಮನ್ಯಾಗ ಬಿಟ್ಟು ಬಂದಿಲ್ಲ. ನೀ ನೂರು ಲಗ್ನ ಆಗ್ತನು, ಇಪ್ಪತ್ತು ಲಗ್ನ ಆಗ್ತನು, ಇಂದ ಹತ್ತಾಗ ಹತ್ತು ಮಂದಿ ಎಲ್ಲ ಕೂಡಿ ಒಮ್ಮೆ ಗಂಟು ಬಿದ್ರಂದ್ರ
ಆಗಲ್ಲ.
ಹೌದ್ರಲ್ಲೇ.
ಕಾಚಿ ಕಾಚಿಟ್ಟಾರ ಅಂದಿತ್ತು ಈ ಮೂರು ಮಂದಿ ಗಂಡ ಹಾಡೋರು.
ಹಾ ಹಾ ರೀ.
ಸೋಮ ಅಕ್ಕಿ ಬಡತಕ್ಕ ನೀ ತಡದೇನು ಮಗನ ಎಟ್ಟು ಒದರ್ಲತ್ತಿದಿ ಶೇಂಗಾ ತಿಂದ ನಾ ಹಿಂಗತ್ಲೆ.
ಹಾ.
ಎಲ್ಲಿ ತಡಿತಾನ್ರಿ? ಈ ಭೂಮಿ ಮೇಲೆ ಗಳೆ ಎಟ್ಟು ಹೊಡ್ಯಾರ್ದಾರ ಮೂರು ಮಂದಿ ರೀ.
ಸುಮ್ ಕೊಡ್ರಿ ಬನ್ನಿ.
ಹೌದ್ರಲ್ಲೇ.
ಇವ್ರು ಒಮ್ಮೆ ಬಂದ್ರ ಫೈನಲ್ಕ ಬಂದ್ರಿ ಇವ್ರು.
ಬಿಡಲ್ಲ. ಹಾ.
ಅದಕ್ಕೆ ಕೇಳ್ತಾರೋ,
ಹಾ.
ನಂದಿನಿ ಅಂಗದೊಳು ಲಿಂಗಮಯ ಜಾಗ
ಹಾ.
ಶೃಂಗಾರ ಸೃಷ್ಟಿ ಹುಟ್ಟ್ಯದ, ಮಂಗಲಾಂಗಿ ಪುರಾಣ ಬರದಿಟ್ಟದ, ನಿನ್ನ ಪರಮಾತ್ಮಗ ಓದ ಕೊಟ್ಟದ.
ಹೌದು.
ಸರಸ್ವತಿ ಒಂಬತ್ತಪ್ಪ ನೋಡು, ಲಕ್ಷ್ಮಿಯ ಹತ್ತ, ಪಾರ್ವತಿ ಹನ್ನೊಂದು ಅವತಾರ ತೊಟ್ಟದ. ಬರೀ ನೀನು ಹತ್ತು ಅವತಾರದಾವ, ಹತ್ತು ಅವತಾರದವು ಇಟ್ಟು ಬದರ್ಲಾಕ್ ಹತ್ತೇದಿ.
ಹಾ.
ನನಗ ಹನ್ನೊಂದು ಅವತಾರದವು, ನಿನಕ ಒಂದು ಅವತಾರದಾಗ ನಾ ದೊಡ್ಡಕ್ಕಿದಾನೆ.
ಹಾ.
ಮತ್ತ ನಿನಗ ಬರೀ ಹತ್ತು ಹೆಸರು ಬಂದಾವ, ನನಗ ಹದಿನೆಂಟು ಹೆಸರು ಬಂದಾವ.
ಹಂಗಿಲ್ಲ ಅದ.
ಹೆಂಗ್ರಿ?
ಅವ ನೀ ಯಾಕೆ ಸಣ್ಣಕ್ಕೆತ್ತಾನು?
ಹಾ ಹಾ ಹಾ
ಮದುವೆ ಆಗೆಟ್ಟು ನಿನ್ನ ವಯಸ್ಸ?
ಕಮ್ಮಿ ಹದಿನೆಂಟು ಇಡ್ತಾರಲ್ಲ, ಇಪ್ಪತ್ತೊಂದ.
ಅವಂಗ ಆ ಮೂರು ವರ್ಷ ದೊಡ್ಡವದ ನಾವು.
ಹಾ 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 ಹೋ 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 ಅಂದ್ರ ಹೆಂಗ ಅವನ ಲೆಕ್ಕಲಿರಿ?
ಕದಕ ದೊಡ್ಡವ ಅಲ್ಲ ಆತ ನಾವು. ಹಾ ಹಾ.
ನೀವ್ ಹೇಳೋ ಲೆಕ್ಕ ಹೆಂಗ ನಡ್ದದಪ್ಪ ಅಂದ್ರ, ನೀನು ಹದಿನೆಂಟು ವರ್ಷದಾಕಿರ್ತಿ, ಅವ ಇಪ್ಪತ್ತೊಂದು ವರ್ಷದವ ಇರ್ತಾನೋ.
ಹಾ. ಹಾ.
ಅನಾಂಟ್ಲೆ ಅವ ಬಾಳ ದೊಡ್ಡವ ಈ ಲೆಕ್ಕದರಿ ನಿಮ್ಮದ.
ಅಯ್ಯೋ, ಅವ ತಾನಂಗ.
ಅವ ಅವ ಎದಕ್ಕೆ ಇಟ್ಟಾರ ಅದನ್ನ ಇಪ್ಪತ್ತೊಂದು ಅನ್ನೋದು ಇವಂಗ ತಿಳಿದಿಲ್ರ ಅದಿನ.
ಮತ್ತೆ ತಿಳಿಯಲ್ದಕ್ಕ ಅಲ್ಲ ಆತಾನವ.
ಹಾ ನೋಡು ಸುರೇಶ, ನನಗ ಹದಿನೆಂಟ ನಿನಗ ಇಪ್ಪತ್ತೊಂದ ಯಾಕೆ ಇಡ್ತಾರಪ್ಪ ಅಂತಂದ್ರ, ಒಳಗ ಮಲು ಭಾಳ ಐತದ, ಪಂಚೀಕರಣಿ ಬ್ಯಾರೆ ಹೇಳ್ತೈತಿ.
ಹಾ. ಯಾಕ? ಏನ್ ಹೇಳ್ತತಿ?
ನೋಡು, ಏಳು ಪಟ್ಟು ಹೆಣ್ಣಿಗೆ ಕಾಮಿದ್ದಾಗ ಒಂಟ ಪಟ್ಟು ಗಂಡಿಗೆ ಕಾಮ ಇರ್ತೈತಿ.
ಹಾ.
ಹೌದ್ರಲ್ಲೇ.
ಅಕ್ಕಿ ಬಡತಕ್ಕೆ ಇವ್ ಮಗ ತಡದ ನಡಿಲತ್ತ ಮೂರು ವರ್ಷ ಇವನು ದೊಡ್ಡವನು ಮಾಡಿ ಇಟ್ಟಾರ.
ಹಾ ರೀ.
ಜ ನೋಡ್ರಿ, ಅಕ್ಕಿ ಬಡತಕ್ಕೆ ಇವ್ ತಡದ ನಡಿಲತ್ತ ಮೂರು ವರ್ಷ ದೊಡ್ಡವನು ಮಾಡಿ ಇಟ್ಟಾರ ಅಂದ್ರುನು ಹನುಮದೇವ್ರ ಗುಡಿಗೆ ಹೋಗ್ಯವ್ರು ಎಷ್ಟೋ ಹಾಸಿಗೆ ಹೊಳಿ ಬಂದಿಲ್ಲ ನಮ್ಮ ಮನೆಗೆ.
ಹಕ್ಕ ಹೊಯ್ಲಾಜನ ಹಣಮಾಪ ನಿಮ್ಮ ಹಾಸಿಗೆ ಒಯ್ ಬರ್ರಿ ಹೋತ.
ಖರೆ ಐತಿರ್ಲ.
ಹೊಳ್ಳಾತ್ಯ ನಾವು ಒಳಗ್ ಕೂತ್ಕೊಂಡು ಕೋಲೆದಾಗ ಕರಿ ಇವ್ರ ಮಕ್ಳು ತಕ್ಕೊಂಡು ಬರುವಾರ.
ಇವ್ರ ಯಾಕೆ ತಕೊಂಡ್ ಬರ್ತಾರ್ರಿ?
ವಿಚಾರ ಮಾಡ್ರಿ, ಅಕ್ಕಿಗೆ ಹದಿನೆಂಟ ಹಿಂಗ ಇಪ್ಪತ್ತೊಂದು ಅಂದ್ರು ಹನುಮದೇವ್ರ ಗುಡಿಗೆ ಹೋಗ್ಯಾವ.
ಹಾ. ಹಾ.
ಒಂದ್ ವೇಳೆ ಅಕ್ಕಿಗೆ ಇಪ್ಪತ್ತೊಂದ ಇವಂಗು ಇಪ್ಪತ್ತೊಂದ ಇಬ್ಬರಿಗೆ ಸಮಾನ ಅದಾವ ತಿಳ್ಕೋಣು.
ಹಾ. ಹಾ.
ಇವ್ ಬರ್ತಿದ್ರ ಎಲ್ಲಿ ಹಾಡ್ಲಕ್ಕ?
ಸತ್ತ ಹೋಗ್ತಿತ್ತು ಅದು. ಅಲ್ಲಿ ಅದು ಕುಳಿತೈತಿ.
ಅದಕ್ಕ ಹೇಳತ್ತೇನ್ರಿ, ಎಲ್ಲ ನನ್ನಿಂದ ಆಗೈತಿ, ನಾನ ಮಾಡಿ ನಾನ ಬಹಳ ದೊಡ್ಡವ ಅತ್ತ ಹೇಳಕತ್ತೇನಿಪ್ಪ.
ಹಾ, ದೊಡ್ಡವ ಹೇಳ ಜನ
ಅದಕ್ಕ ಹೇಳ್ತಾರ ನೋಡ್ರಿ, ಎಲ್ಲ ಆಕಿ ಅಂಗ ರೋಮಿನ್ಯಾಗ ಲಿಂಗ ಹುಟ್ಟ್ಯಾವ ನವ ಕೋಟಿ.
ಬರೀ ಅಂಗಾಲ ರೂಮಿನ್ಯಾಗ.
ಅಂಗಾಲ್ ಅನ್ನುವಂಥ ರೋಮಿನ್ಯಾಗ ಬರೇ ಒಂದ್ ನವಕೋಟಿ ಲಿಂಗ ಹುಟ್ಟ್ಯಾವ. ಯಾರಲ್ಲಿ? ಇದು ತಾಯಿಯಲ್ಲಿ.
ಹಾ,
ಅದಕ್ಕ ಹೇಳ್ತಾರ, ಆಕಿ ಅಂಗ ರೋಮಿನ್ಯಾಗ ಲಿಂಗ ಹುಟ್ಟ್ಯಾವ ನವ ಕೋಟಿ, ಸಾವಧಾನದಿಂದ ಕೇಳ ಹುಚ್ಚ ಕೊಟ್ಟಿ.
ಸಾವಿರ. ಹಾ ಹಾ
ಬಸವ ಭುವನೇಶ್ವರಿಗೆ ಆಗ ಹೋಗಿ ಕೊಟ್ಟಿದಾನ ಬೆಟ್ಟಿ, ಭೂಮಿ ತಯಾರಾತಂದಿ ನೋಡು.
ಹಾ ಹಾ ಹಾ
ಅದ್ರ ಸುದ್ದಿ ಹೇಳತ್ತೀನಿ ನೋಡಿ ನಿನಗೆ ಈಗ ಬಂದಿಲ್ಲಿ. ಬಸವ ಭುವನೇಶ್ವರಿಗೆ ಆಗ ಹೋಗಿ ಕೊಟ್ಟಿದಾನ ಭೇಟಿ, ತಾಯಿ ತಯಾರು ಮಾಡ್ಯಾಳು ಈ ಸೃಷ್ಟಿ.
ತಾಯಿ. ಹೌದು,
ಮತ್ತೇನ್ ಹೇಳ್ತಾರ್ರಿ?
ಏನ್ ಹೇಳ್ತಾರು?
ಯಾಕಂದ್ರ ಬಸವ ಯಾಕಂದ್ರ ಬಸವ ಭುವನೇಶ್ವರಿಗೆ ಹೋಗಿ ಕೊಟ್ಟಿದಾನೋ ಭೇಟಿ, ತಾಯಿ ತಯಾರು ಮಾಡ್ಯಾಳ ಈ ಸೃಷ್ಟಿ. ಎಲ್ಲಾ ನನ್ನಿಂದ ಆಗೈತಿ ಅಂತ ಹೇಳ್ತಿ ಬಸವಣ್ಣಪ್ಪ. ಯಾಕಂದ್ರ ಎಂತೆಂತ ಜಲಾಮುನಿ ಹುಟ್ಟಬೇಕಾದ್ರ ಸಹಿತ ಅಕ್ಕಿದಿಂದ ಹುಟ್ಟ್ಯಾನ.
ಬಸವಣ್ಣಪ್ಪನ ನಮಗ್ ಮತ್ತೆ ಬೇರೆ ಆಲಾಕೈತ.
ಏನ್ರಿ
ಅವಂದ್ ಕೇಳ್ಯಾನ್ಲ,
ಏನಂತ ಕೇಳ್ಯಾನ್ರಿ?
ಹಾ, ಅವನು ಒಂದು ಕೇಳ್ಯಾನ್ರಲ್ಲೇ ರೀ.
ಹ್ಞೂ ಹ್ಞೂ
ಯಾವ ಯಾವಕಿನೋ ಸಾಂಕಾಗಿ ಬಿದ್ದಾಳತ್ತ, ಅದ್ರಾಗ ಒಬ್ಬ
ಶಂಕಾಗಿ ಬಿದ್ದಾಳತ್ತ ಒಬ್ಬಾಕಿ ಹೆಣ್ಮಗಳ, ಅದ್ರಾಗ ಒಬ್ಬ ಹುಟ್ಟ್ಯಾನತ್ತ.
ಅದ್ರಾಗ ಒಬ್ಬ ಹುಟ್ಟ್ಯಾನತ್ತ, ಅವ ಯಾರ?
ಅವ ಯಾರ? ಏ ಹುಚ್ಚ ಪ್ಯಾಲಿ, ನಮ್ಮ ಊರಾಗ ದನ ಕಾಯಿ ಹುಡುಗರು ಹೇಳ್ತಾವ ಇದನ್ನ.
ಹೆಂಗ?
ಬಾಳ ಮಳಿ ಜೋರಾತಂದ್ರ ತಿರುಗತತಿ ಗೊತ್ತತಿಲ್ರಿ ಗುಲ್ಲಿ ಬಸವಣ್ಣ.
ಹಾ ಹಾ ಹಾ
ಶಂಕಿನ್ಯಾಗ ಹುಟ್ಟೈತಿಲ್ರ ಅದು ಗುಲ್ಲಿ ಬಸವಣ್ಣ.
ಹೌದ್ರಲ್ಲೇ.
ಮನಿ ಕೇಳೋರ್ ಪ್ರಶ್ನೆ ಉತ್ತರ ಬಿಡುಗಡೆ ಆತ್ ನೋಡಿ, ಇಲ್ಲೇ ಐತಿ, ಇಟ್ಟ ಐತಿ ಅದ.
ಹಾ, ಇದನ್ನ ಹೇಳಿ ಡಪ್ಪ ಬಾರ್ಸತ್ ಹೇಳ್ತಾನ್ರಿ ಅವ್ನು.
ಹೇಳೇ ಡಪ್ಪ ಬಾರ್ಸ್ ಹಾಕಿಸ್ ಬಾಯಿ.
ಕಿಸ್ಬಾಯಿ ಅಲ್ಲಿ ಹಳಿಬಾಯಿ.
ಸದ್ಯ ಅದೇ ಜಲದೊಳಗಿಂದ ಜಲ ಮುನಿಗಿ ಓದ ಭಾವಸಿ, ಏ ಜಲಾದೀಶ ಹಾಕಿ ಬಿಟ್ಟಾಳು ಕಟ್ಟ. ಅವಂಗ ನಾಲ್ವರ ಮಕ್ಕಳಿದ್ದಾರ ಒಟ್ಟ. ಹಾಲ ಹೆಪ್ಪ ರಕ್ತ ಬಿಗಿ ಮೋನೆ ಬೆಕ್ಕಟ. ಅನಾದಿ ಬೆನ್ನಾದಿ ಆದಿಶಕ್ತಿ ಕಮ್ಮಿ ಅಂದ್ರ ಏ ಕೊಳ್ಳಾಗ ಕಟ್ಟ್ಯಾರ ಹಾಳಿ ಮ್ಯಾ ತಿನ್ನಿರು ಏನ. ಆಕಾರ ಮಾಡ್ಯಂದ ತಾಯಿ ಬೀಕರದಿಂದ ಹೇಳತಾಳು, ಬಸವ ಹೋಗಿದ್ದ ಜಲಮುನಿ ಹಂತ್ಯಾಕ. ಜಾಣ ಬಸವ ನುಡದ ಒಂದ ಕವತೋಕ, ನಿನ್ನ ಮಕ್ಕಳಿಗೆ ಕೊಡೋ ಮೂಲ ಕಾರಣಕ.
ಏ ನಾಲ್ವರಿಗೆ ಕೊಟ್ಟರ ನಾಟಕ ನಚಿಸುವೆ. ಏನ್ ನಿರ್ಧಾರ ಏರಿಸಿ ಹೂರಣ ಭೂಮಿ ಮಾಡೋದಕ. ಏನ್ ನಿರ್ಧಾರ ಏರಿಸಿ ಹೂರಣಕ ಮುಂದ ಕಾರಣಕ. ಮಕ್ಕಳಿಗೆ ಕೊಡದಿಲ್ಲಂದ ಧಿಕ್ಕರಿಸಿ ನಿಂತ ಮೋನಿ ಮೂಳ ಬಸವಂದ ತಪ್ಪಿತ ಆಗದಿಕ್ಕ. ತಾಯಿ ಹೇಳಾಳ ನಿಂದ್ರು ಈಗ ಯುದ್ಧಕ್ಕ. ಬಸವ ಹಲ್ಲ ಕಿಸದ ನಿತ್ತ ಮದ್ಯಕ. ಏ ಹಾಲ ಹೆಪ್ಪ ರಕ್ತ ಬಿಗಿ ಮುನಿಗಳಿಗೆ ಕ್ವಾಂದು.
ಏನ್ ಮಾಡ್ಯಾಳ?
ಏ ಸುರು ಮಾಡ್ಯಾಳ ಭೂಮಿ ತಿದ್ದೋದಕ ಸೃಷ್ಟಿ ಮಾಡೋದಕ. ಏ ಸುರು ಮಾಡ್ಯಾಳ ಭೂಮಿ ತಿದ್ದೋದಕ ಸೃಷ್ಟಿ ಮಾಡೋದಕ. ಭುವನೇಶ್ವರಿ ಎಂದ ಭೂಮಿ ಆಗ್ಯದ. ಚೌಕ ಬಸವಂದ ಹೇಳಬ್ಯಾಡು ನೀನು ತೀಕ. ಬಿಡು ಗೋಲಿ ಆಡು ಹುಡಗಾಟ ಲ್ಯಾಕ. ಇದರ ಬಗ್ಗೆ ನಿನಗೆ ತಿಳಿಸುವೆ ಚ್ವಾಕ. ಏ ಓತಿ ಕಟ್ಟಿನ ಓಟ ಬೇಲಿಯ ತನಕಾಲು. ಏ ಓಡ್ಯಾಡಿ ಮುಳ್ಕೊಂಡು ನಿನ್ನ ಸ್ವಣಕ ಬೇದ್ಯತ ಬ್ಯಾಣಕ. ಏ ಓಡ್ಯಾಡಿ ಮುರ್ಕೊಂಡು ನಿನ್ನ ಸ್ವಣಕ ಬೇದ್ಯತ. ಭಕ್ತ ಬಸವ ಶಕ್ತಿದಿಂದ ಮುಕ್ತ ಹೊಂದಿ ಹೆಚ್ಚಿ ತಿನ್ನವ್ರಂಗ ನೋಡಿ ಬ್ಯಾಡೋ ಪೇಚ.
ಅದಕ್ಕ ಏನ್ ಹೇಳತ್ಯ ನೋಡ್ರಿ, ಇನ್ನ ಭಾಳ ಅದಾವ್ರಿ ದಗದ.
ಭಾಳ ಲವಲ.
ಹಾ, ಏನ್ ಹೇಳತ್ಯಾನೋ,
ಹಾ
ಗಂಡನ ಕಾಲು ಬೀಳ್ರಿ, ಗಂಡನ ದೇವ್ರ, ಗಂಡನ ಸರ್ವಸ್ವ, ಗಂಡ ಮೆಟ್ಟಿಗಸ್ತಾನ, ಕಾಲಾಗ ಕಾಲುಂಗ್ರ, ಹಣಿ ಮ್ಯಾಲ ಕುಂಕುಮ, ಕೊಳ್ಳಾಗ ತಾಳಿ, ಇವೆಲ್ಲ ಇರ್ಬೇಕಾದ್ರ ಗಂಡ ಬೇಕೇವ ನಿನಗ ಅಂತ ಹೇಳತ್ತೆ.
ಅವನ್ ದಗದ ಮಾಡ್ಲಾತ್ಯಾನ ಮತ್ತೆ ಬೇರೆ.
ಹೌದ್ರಲ್ಲೇ.
ಏನ್ರಿ?
ಮಲ್ಲಮ್ಮನ ಹಂಗ ನಡೀರಿ, ಆಕ ಮಾದೇವಿ ಹಂಗ ಹೋಗ್ರಿ, ಆ ಹೆಣ್ಮಕ್ಳ ಹಂಗಿರ್ರಿ.
ಹಾ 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 ಇರ್ಲಿ ಇರ್ಲಿ, ಯಾರಂಗ
ಅವ್ ನಾವ್ ಹೆಂಗಾರೆ ಹೋಗ್ತೀವಿ, ನೀ ಮಂದಿ ಹೊಲ್ದಾಗ ಯಾಕೆ ಹೋಗಿ ಗುಬ್ಬಿಕಾಯಿ ಇದು ಕಾಯ್ದು
ಇವನು ದಗದ ಬ್ಯಾರೆ ಅದರಿಪ್ಪ.
ಹೆಂಗ್ರಿ?
ನೀನ್ ಹೊಲ್ದಾಗಟ್ಟ ಗುಬ್ಬಿಕಾಯಿಲಿ.
ತನ್ನ ಹೊಲ ಮಂದಿ ಕೈಯಾಗ ಕೊಡುದು, ಮಂದಿ ಹೊಲಕ್ಕ ಆಸೆ ಮಾಡೋದಿವ.
ಮಂದಿ ಹೊಲ್ದಾಗ ಗುಬ್ಬಿ ಕಾಯ್ಕೋತ ಹೇಳುದ್ರಿ.
ಏ ಗುಬ್ಬಿರ ಕಾಯ್ರಿ ಮತ್ ಒತ್ತಾಟಿಗೆ ಇದನ್ರಿ ಮಾಡ್ರಿ, ಅದನ್ನ ನಂಗಿಲ್ಲ ನಾನು.
ಹಾ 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 ರೀ.
ತಮ್ಮ ಗಂಡ ದೊಡ್ಡವ ಅಂತ ಹೇಳ್ದಿ, ನಿನ್ನ ಮಾತಿಗೆ ಬಂದ ಹೇಳ್ಬೇಕಾಗ್ಯದ ನಾನು. ಗಂಡ ಇದ್ರೆ ಇರ್ಬೇಕಂತವ.
ಎಂತಾವ್ರಿ?
ಮಾಡ್ಕೊಂಡ ಹೆಣ್ತಿನ ಮತ್ಯಾವ್ರೆ ಮಗ ಕಣ್ಣು ಎತ್ತಿ ನೋಡಿದ್ರ, ಏ ಯಾಕೋ ಮಗನ ನನ್ನ ಹೆಣ್ತಿನ ಯಾಕ ಕಣ್ಣು ಎತ್ತಿ ನೋಡ್ತೀವಿ ಅಂತೇಳಿ ಕೇಳುವಂತ ಗಂಡ ಇರ್ಬೇಕು.
ಹಾ
ಅವ ಖರಿಯದ ಗಂಡಪ್ಪ.
ಹೌದ್ರಲ್ಲೇ,
ಏ ಹುಚ್ಚ ಗಾಂಟಿದ್ರು ಮಿರಿ ಅನ್ನತಾನ ಇದನ್ನ.
ತಿಂಗಳದಾಗ ಒಮ್ಮೆ ಜೋಲಿ ಹೊಡಿವತ್ತ ಖರೆ ಆದ ಸಹಿತ ಕೇಳ್ತತಿ ಮೊದಲು ಮಾಡಿ.
ಏ ಯಾಕೋ ಮಗನ ಬರೇ ಈ ಕಡೆ ನೋಡ್.
ಯಾಕೋ ಮಗನ ನನ್ನ ಹೆಂಡತಿ ಕಡೆ ಯಾಕೆ ನೋಡ್ತಿ ಅಂತ ಹುಚ್ಚಂತ ಹುಚ್ಚ ಗಂಡ ಸಹಿತ ಮೊದಲು ಮಾಡಿ ಕೇಳ್ತದ.
ಹಾ
ಹೌದು,
ಇದು ಶಾನ್ಯಾ ಗಂಡ ಕಂಬೋಗಿದ.
ಇದನ್ನ ಬೆಂಕಿ ಹಚ್ತಿ ಬಿಡು.
ಇವ್ ನನ್ನ ಮೆಟ್ಟಿಗಸ್ತನಂತ ಹೇಳ್ಯಾನ್ರಲ್ಲ, ಗಂಡ ಬಹಳ ದೊಡ್ಡವ.
ಹಾ
ತಮ್ಮ ಗಂಡ ದೊಡ್ಡವ ಅಂದಿ ಮಹಾಭಾರತ ಏಕಿ ಪಕ್ಕ ದಗದ ತಪ್ಪೋದು ಸುರೇಶ.
ಹೆಂಗ
ನೋಡು, ಕೌರವರ ಪಾಂಡವರ ಪಗಡಿ ಆಟ ಆಡ್ತಿದ್ರು. ಕೌರವರ ಕೈಯಾಗ ಸೋಲಾಗಿತ್ತ ಪಾಂಡವರಿಗೆ.
ಪಾಂಡವರು ಸೋತ್ರ
ಹೌದ್ರಲ್ಲೇ.
ವಸ್ತ್ರ ವೈಡೂರ್ಯ ಮುತ್ತ ರತ್ನ ಆಸ್ತಿ ಅಂತಸ್ತ ಎಲ್ಲಾ ಕಳ್ಕೊಂಡ ಕೂತಿದ್ರು. ಯಾರ? ಪಾಂಡವ್ರ ಕೌರವ್ರ ಕೈಯಾಗ.
ಎಲ್ಲ ರಾಜ ಹೋತ್.
ಎಲ್ಲಾ ರಾಜ್ಯ ಸಹಿತ ಮೊದಲು ಮಾಡಿ ಕಳ್ಕೊಂಡ ಕೂತಿದ್ರು, ಎಲ್ಲಾ ಸೋತಿದ್ದ. ಆದ್ರ ಕೌರವರೊಳಗ ದುರ್ಯೋಧನ ಸುಮ್ಮಕೊಂಡಿರ್ಲಿಲ್ಲ.
ಏನಂತಾನ
ದುರ್ಯೋಧನ ಒಂದು ಮಾತು ಹೇಳ್ದ, ಏ ಧರ್ಮರಾಜ, ಎಲ್ಲಾ ಸೋತಾನೆ ಎಲ್ಲಾ ಸೋತಾನೆ ಎಲ್ಲಾ ಕಳ್ಕೊಂಡನೆ ಅಂತ ಹೇಳ್ತಿ, ಇನ್ನ ಒಂದು ಬೆಲೆ ಬಾಳು ವಸ್ತು ಐತಿ ನಿನ್ನ ಮನ್ಯಾಗ ಅಂದ.
ಯಾರಿಗೆ? ಹಾ ಹಾ ಇನ್ನ ಒಂದು ರತ್ನ ಐತಿ,
ಇನ್ನ ಒಂದು ಬೆಲೆ ಬಾಳೋ ರತ್ನ ಐತಿ, ಇನ್ನ ಒಂದು ಬೆಲೆ ಬಾಳೋ ವಸ್ತು ಐತಿ, ಅದನ್ನೊಂದು ತಂದ ಹಚ್ಚಿದೆ ಅಂದ್ರ ಜರ್ಕರ್ ಅದನ್ನ ತಂದ ಹಚ್ಚಿದ ಬಳಕ ನೀ ಗೆದ್ದೆ ಅಂದ್ರ ನೀ ಏನು ಸೋತಿಲೆ ಆಸ್ತಿ ಅಂತಸ್ತ ವಸ್ತ್ರ ವೈಡೂರ್ಯ ರಾಜ್ಯ ಮೊದಲು ಮಾಡಿ ನಿಮ್ಮ ಎಲ್ಲ ಬಿಟ್ಟು ಕೊಡ್ತೀನಂದ.
ಅದನ್ನ ಹಚ್ಚ. ಈಗ ಏನ್ ಸೋತದಿಲ್ಲ, ಎಲ್ಲ ತಿರಿ ಕೊಟ್ಟು ಬಿಡ್ತಾನಂದವ ದುರ್ಯೋಧನ.
ಯಾರ? ದುರ್ಯೋಧನ.
ಹಾ
ಆಯ್ತು ತಗೋ, ಅದನ್ನು ಒಂದು ಹಸ್ತನ, ಏನು ಕೇಳ್ತಿ ಕೇಳ ಅಂದ.
ಅಂಥದ್ದು ಯಾವ್ದೈತಿ?
ಅಂತದ್ ಯಾವ್ದೈತಿಪ್ಪ ನನ್ನ ಮನ್ಯಾಗ ಎಲ್ಲಾರೇ ಕೊಟ್ಟನೆ ಅಂದ.
ಎಲ್ಲಾರು ಸೋತಾನೆ.
ಆವಾಗ ಹೇಳ್ದ ದುರ್ಯೋಧನ, ನಿನ್ನ ಮನ್ಯಾಗ ಬೆಲೆ ಬಾಳೋ ವಸ್ತು ಅಂದ್ರ ನೀ ಮಾಡ್ಕೊಂಡ ಹ್ಯಾಣ್ದದಳ ದ್ರೌಪದ, ನಿನ್ನ ಹೆಣ್ತಿನ ತಂದ ಹಚ್ಚ ಪಗಡಿ ಆಟದಾಗ ಅಂದ.
ಹಾ ದ್ರೌಪದಿ ಅದಾಳ.
ಇವ್ ನೋಡ್ರಿ, ಇವ್ ಕಂಬೋಗಿ ಗಂಡ ಏನಲ್ಲತ್ತೇನೀಗ
ಹಾ
ಹಾ ಎಲ್ಲ
ಹೆಣ್ತಿನ ಮೆಟ್ಟಿಗೆ ಹಸ್ತಾನ್ರಿ ಅವ ಗಂಡ ಹತ್ತು ನೀ ಹೇಳ್ತಿ.
ಹೇಳ್ತಿ.
ಮ ಮಾಡ್ಕೊಂಡ ಹೆಣ್ತಿನ ಯಾವಂದ್ರೆ ಮಾತು ಕೇಳಿ ಯಾವನ ಕೈಯಾಗರೆ ಕೊಟ್ಟ ಬಂದು ಕೂತಿಯಲ್ಲೋ ನನ್ನ ಕಂಬೋಗಿ ಗಂಡ.
ಹಡ್ಸಿ ಗಂಡ.
ಏ ಅನ್ಬೇಡ ಹಂಗ, ಬೇಯ್ಬೇಡ ಅದಕ್ಕೆ ಪಾಪ.
ಹಾ ಹಾ ರೀ, ಹೌದ್ರಲ್ಲೇ.
ಏ ಬೇಡ್ರಿ, ಇರ್ಲಿ, ನಿಮಗೂ ತಾಪಾಗಿ ತಾಪ ನಮಗೂ ಆಗಲತ್ತೈತಿ ಕರೆ.
ಹಾ
ಹೆಂಗ ಮಾನುಳ ಮನುಷ್ಯಾಗ ಮಾತಿನ ಪೆಟ್ಟ ಕತ್ತಿಗೆ ಲತ್ತಿ ಪೆಟ್ಟ ಅಂದಾರ. ಮಾನುಳ ಅಟ್ಟ ಮಾತಿನ ಪೆಟ್ಟ ಹತ್ತೈತಿ ಅದ, ಎಲ್ಲಾರ್ಗಿ ಹತ್ತಂಗಿಲ್ಲದ. ಇದಕ್ಕ ಎಲ್ಲನ ಬಿಟ್ಟು ನಿಂತಿತ್ತಂದ್ರ ಮತ್ತೆ ಇದನ್ನ ಎದರಾಗ ಏನ್ ಜಮಾ ಇಲ್ಲದ ಅನ್ನೋದು. ಅದಕ್ಕ ಸ್ವತಃ ನಿನ್ನ ಧರ್ಮರಾಜ ಮಾಡ್ಕೊಂಡ ಹೆಣ್ತಿನ ದ್ರೌಪದ ದೇವಿನ ಪಗಡಿ ಆಟದೊಳಗೆ ಇಟ್ಟು ಸೋತ್ಯಲ್ಲೋ ಮಾ, ಇದ್ರೊಳಗೆ ಹೆಂಗ ಗಂಡ ದೊಡ್ಡ ಮಾದಿ ನೀ ಅಂದಿರೋ ಮಾತಿ ಇಲ್ಲಿ ಗಂಡ ಕಮ್ಮಿ ಅದಿ ಒಂದ ಜಾಗನ್ಯಾಗ.
ಹಾ.
ಇನ್ನ ಗಂಡ ಹೆಂಡತಿ ಸಂರಕ್ಷಣೆ ಮಾಡ್ತಾನಂದಿ.
ಹಾ.
ದುಷ್ಟ ದುಶ್ಯಾಸನಿದ್ದ ಕೂಡಿದಂತ ಸಭಾದೊಳಗ ದ್ರೌಪದ ದೇವಿ ಸೀರಿ ಸೆಳಿತಿದ್ದ.
ಹಾ. ಹಾ.
ಐದು ಮಂದಿ ಗಂಡ್ರಿದ್ರಿ.
ಐದು ಮಂದಿ
ಹೌದ್ರಲ್ಲ?
ಯಾರ್ಯಾರ?
ಯಾರ್ಯಾರ?
ನಕುಲ, ಸಹದೇವ, ಭೀಮ, ಧರ್ಮ, ಅರ್ಜುನ.
ಹಾ.
ಐದು ಮಂದಿ ಗಂಡ್ರಿದ್ರ ಕರೆ ಏನ ಬೆಂಕಿ ಹಚ್ಚುದು ಶಾಂಡ್ರಗತ್ತೆ ತೆಳಗ ಚೆಂಡ್ ಹಾಕಿ ಕೂತ್ರಿ ಬಿಡಿಸ್ಕೊಂಡು ಬರೋ ತಾಕತ್ತಾಗಲಿಲ್ಲ.
ಹಾ.
ತೆಳಗ ತಲೆ ಮ್ಯಾಗ
ನನ್ನ ಸಂರಕ್ಷಣೆ ನೀ ಏನ್ ಮಾಡ್ತಿತ್ತಮ್ಮ?
ಯಾಕೋ?
ಇಲ್ಲಾದ್ರೂ ಇಲ್ಲಾದ್ರೂ ಕಮ್ಮಿ ಅದಿ. ಯಾಕೋ ನಾನು ಹೆಂಡತಿ ಸೀರೆ ಯಾಕೆ ಜಗತ್ತೀವ್ ಮಗನ ಅಂತ ಹೇಳಿ ಕಿಸಿಂದ ಹೋಗಿ ಬಿಡಿಸ್ಕೊಂಡು ಬರ್ಬೇಕಾಗಿತ್ತಲ್ಲ ಒಬ್ಬರೇ.
ಒಬ್ಬರೇ ಬಿಡ್ಸಾವ್ರ ಕರೆ.
ಯಾಕ್ರಿ ಏನಾಗಿತ್ತು?
ಇವ್ರು ಯಾರೇ ಒಬ್ರು ಹೋಗಿ ಬಿಡ್ಸಾವ್ರ ಕರೆ.
ಹಾ ಹಾ ಹಾ
ಇವ್ರು ಹೋಗಿ ಯಾಕೋ ಮಗನ ನನ್ನ ಸೀರೆ ಯಾಕೆ ಹೆಂಡತಿ ಸೀರೆ ಯಾಕೆ ಜಗತ್ತಿತ್ತು ಒಬ್ಬರೇ ಅಂದಿದ್ದಂದ್ರ ಆಕೆನ ಬಿಡ್ತಿದ್ದ, ಇವ್ರಿಗೆ ಹತ್ತುತ್ತಿದ್ದ ಅವ್ನು.
ಹಾ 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 ಇವ್ರನ್ನ ಜಗತ್ತಿದ್ದತಿ.
ಅದಕ್ಕೆ ಸುಮ್ ಕೂತಾರ ಇವ್ರು ಅಂಜಿ.
ಅದಕ್ಕ ಇಲ್ಲಿ ಕಮ್ಮಿ ಆದಿ.
ಹಾ. ಹಾ.
ಏನ ಗಂಡನ ಕಾಲು ಬೀಳ್ಬೇಕು ಹೊತ್ತು ಹೊಂಟ್ರ ಇರ್ಲಿ, ಗಂಡನ ಕಾಲು ಬೀಳುನು.
ಬೀಳ್ರಲೆ
ಯಾಕಂದ್ರ ಗಂಡ ಹೆಂಡತಿ ಗತ್ತಿರ್ಬೇಕು, ಸಂಸಾರದೊಳಗ ಜತ್ತಿರ್ಬೇಕು. ಅಕ್ಕಿ ಮಾತಿನ್ಯಾಗ ಅವ, ಅವನ ಮಾತಿನ್ಯಾಗ ಅಕ್ಕಿ,
ಇದ್ದಾಗ ಆಕೆರೆ ಬೀಳಿ ಅವರೇ ಬೀಳಿ
ಅವರೇ ಬೀಳಿ ಅಕ್ಕಿರೇ ಬೀಳಿ ಕಬಲು ಕೊಡುನು.
ಒಟ್ಟು ನಡ್ದೈತಿ. ಹಾ.
ಕರೆ ಗಂಡನ ಕೂತ್ಕೊಂಡು ಹೆಂಡತಿ ಕಾಲು ಬೀದದ ನಾ ಪುರಾಣ ಲೇಖಿ ತೆಗೆದು ಕೊಟ್ಟನೆ ಅಂದ್ರೆ ಇಂದ ಹಾಡ್ಕಿ ರೊಕ್ಕ ಏನೋ ಒಯ್ಬೇಡ ಕೊಡ್ತೀರ ನನಗ ಗಂಡಾಡವ್ರು.
ಅವಪ್ಪ ಪಂಚರ ಕಡೆ ಅದ.
ಪಂಚರ್ಕ ಪಂಚರ್ ಏನ್ ಮನ್ಕೊಂಡಾರ ಕೂತಾರ ನನಗೂ ಎಲ್ಲಿ ಕಾಣಿಸ್ಬರ್ರಿ.
ಅದಾರ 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 ಅದಾರ.
ಅದಾರತ್ತೀರಿ? ಹೋ ಕೈ ಮಾಡ್ಲತ್ತಿರ್ಲ ಕಡೆ ಇರ್ಲ್ರಿ. ಹ್ಞೂ ಇದನ್ನ ಬೆಳತನ ಕೇಳ್ರಿ, ಕುಸ್ತಿ ಮುಂಜಾನೆದು ಫೈನಲ್ ನಿಮ್ ಕೈಯಾಗೈತಿ.
ಹಾ
ಯಾಕಂದ್ರ ಹೊತ್ತ ಹೊಂಟ್ರ ತನ್ನ ಮನಿ ಬಿಟ್ಟು ಹೊರಗೆ ಬರ್ಬೇಕಾದ್ರ ನಿನ್ನ ಧರ್ಮರಾಜ ದ್ರೌಪದ ದೇವಿ ಕಾಲು ಬೀಳಲ್ದ ಹೊರಗೆ ಬರ್ತಿದ್ದಿಲ್ಲ.
ಹಾ.
ಇದು ಪುರಾಣ ಲೇಖಿ ಐತಿ.
ಹೌದು.
ಯಾಕ ಅಂತದೇನ ತಪ್ಪು ಮಾಡಿದವ ಯಾಕ ಹೆಂಡತಿ ಕಾಲು ಬೀಳುತ್ತಿದ್ದ?
ಇವನು ಕೇಳ್ತೇನ, ಇದು ನೀನೆ ಹುಟ್ಟಿ ಎಂದು ಕಾಣುತ್ತೆ ಅರ್ಥತಿ, ಇದಕ್ಕೇನು ಗೊತ್ತಾ?
ಇವನು ಕೇಳ್ಬೇಕತ್ತನ್ರಿ.
ಇದಕ್ಕೆ
ಇದು ಯಾವಾರ ಹಿಂಗ್ರಿ.
<laughs> ಏನ್ ಹೇಳ್ತಾನ?
ಮ ಇನ್ನೊಂದು ಮಾತ್ರಿಪ್ಪ, ಆ, ಇದು ಅಲ್ಲದ ಒಂದು ಮಾತು ಹೇಳ್ಯಾನ್ರಿ.
ಏನತ್ತ?
ಎಲ್ಲ ಪರಮಾತ್ಮನದಿಂದ ಆಗೈತಿ. ಪರಮಾತ್ಮ ಅಂದ್ರೆ ನಿನ್ನ ದ್ರೌಪದ ದೇವಿಗೆ ಐದು ಮಂದಿ ಯಾಕೆ ಗಂಡ್ರಾದ್ರ?
ಹಾ.
ಒಬ್ಬೊಬ್ಬರ ಗಂಡ್ರ ಮೇಲೆ ಇರುತ್ತ ಬರ್ರಿ ನೀವು, ಐದೈದು ಮಂದಿ ಯಾಕೆ ನಿಮಗೆ ಬೇಕು ಅಂತ ಒಂಥರ ಹೀಯಾಳಿಸಿ ಮಾತಾಡಿದವ.
ಹಾ ಹಾ.
ತಮಾದ್ರ ತಳ ಬುಡ ಗೊತ್ತಿಲ್ಲದ ಮಾತಾಡ್ಲಕ್ ಹೋಗ್ಬೇಡ ಸುರೇಶ.
ಹೆಂಗ?
ಅದು ಕೈಲಾಸದೊಳಗ ಒಂದ್ ದಗದಾಗಿತ್ತ.
ಏನಾಗಿತ್ತು?
ಒಂದ್ ಆಕಳ ನಡೆದಿತ್ತು. ಆಕಳ ಹಿಂಬಾಲ ಐದು ಹೋರಿ ಬೆನ್ ಹತ್ತಿ ನಡೆದಿತ್ತು. ಆಕಳ ಕೆಲಸಕ್ಕ ಬಂದಿತ್ತು, ಅದ್ರ ಹಿಂಬಾಲ ಐದು ಹೋರಿ ಬೆನ್ ಹತ್ತಿ ನಡೆದಿದ್ದು.
ಹಂಗೆಲ್ಲ ನೀ ಸಂಸ್ಕೃತದಾಗ ಹೇಳಬೇಡ ನಮಗ.
ಹಾ,
ಕೆಲಸಕ್ಕೆ ಬಂದಿತ್ತು ಅದಕ್ಕೆ ಬಂದಿತ್ತು ಅಂದ್ರೆ ನಮಗೆ ತಿಳಿಯಂಗಿಲ್ಲ.
ನಾವ್ ಜರ ಮುಚ್ಚಿಡ್ಬೇಕತ್ತೀವಿಪ್ಪ.
ಅದು ಕಾಮಧೇನ ಆಕಳ ಬೆದಿ ಮಾಡಿತ್ತು.
ಹೌದ್ರಲ್ಲ?
ಹಾ, ಹಿಂಗ ಹೇಳ.
ಹಾ, ನೀವ್ ಹಿಂಗ್ ಬಿಚ್ಚಿ ಹೇಳತ್ತೀರ.
ಹಾ ರೀ.
ಹಾ.
ಹಾ, ಅದಕ್ಕ ಏನ್ ಮಾಡಿತ್ರಿ?
ಹಾ ಬೆದಿ ಮಾಡಿತ್ತ.
ಅದನ್ನ ನೀವು ತಿಳ್ಕೊರಿ, ನಾ ನನ್ನ ಕೈಲಿ ಹೇಳಕ್ ಹಚ್ಬೇಡ್ರಿ.
ಅದಕ್ಕ
ಅದಕ್ಕ ಐದು ಹೋರಿಗಳ ಬೆನ್ನ ಹತ್ತಿದ್ದು ಹಿಂಬಾಲ.
ಹಾ
ಈಕಿ ಪಾರ್ವತಿ ನೋಡಿಳ, ಹನಿಕೆ ನೋಡಿ ನಗಲಾಕತ್ತಳ, ಏವ ಏನ್ ಚೀಸಿದು ಅಂದಳಕಿ.
ಹೆಂಗ
ಆಕಳರೇ ಒಂದಾದ ಹೋರಿರೇ ಐದು ಬೆನ್ನ ಹತ್ಯಾವ.
ಒಂದ್ ಐದು ಬೇನ್ ಹತ್ಯಾವ
ಹೇಳಿಸಿ ನಕ್ಕ ಬಿಟ್ಲು. ಅವಾಗ ಕಾಮಧೇನು ಆಕಳ ಹೊಳ್ಳಿ ನಿಂತು ನೋಡಾಕತ್ತೈತಿ, ಹೊಳ್ಳಿ ನಿಂದಿರ್ತೈತಿ.
ಹೊಳ್ಳಿ ನಿತ್ತ.
ಏ ಪಾರ್ವತಿ, ನಾನು ಎಷ್ಟ ಮಾಡ್ರು ಪ್ರಾಣಿ ಒಳಗ ಜಮಾ ಅದಾನೆ, ನಾನು ಮೂಕ ಜನಾವರ, ಮಾನವರಂತ ಮಾನವರ ಹಾದಿ ಬಿಡ್ತಾರ.
ಹಾ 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 ಹಾ
ನಾ ಎಷ್ಟಾದ್ರೂ ಮೂಕ ಜನಾವರ, ನನಗ ಏನೋ ಐದು ಹೋರಿ ಬೆನ್ನ ಹತ್ಯಾವು, ನೀ ಇಟ್ಟು ಹೀಯಾಳಿಸಿ ನಕ್ಕಿ
ನನಗ ಅಸ ಅಪಮಾನ ಮಾಡಿದೆ.
ಅಪಮಾನ ಮಾಡಿ. ನೀನು ದ್ವಾಪರ ಯುಗದಾಗ ನಿಂದ ದ್ರೌಪದನ ಅವತಾರ ಬರ್ತೈತೆ, ಭೂಮಿ ಮ್ಯಾಲ ಹುಟ್ಟಿ ನನಗ ಹೆಂಗ ಐದು ಹೋರಿಗಳು ಬೆನ್ನ ಹತ್ಯಾವ ನಾನ್ಲಿ, ನೀ ಹೆಂಗ ಹೀಯಾಳಿಸಿ ನಕ್ಕಿ ಅಲ್ಲ, ನಿನಗೂ ಐದು ಮಂದಿ ಗಂಡ್ರಾಗ್ತಾರ ಹೋಗತ್ತೇಳಿ ಆ ಕಾಮಧೇನು ಆಕಳ ಶ್ರಾಪ ಕೊಡ್ಬೇಕಾಯ್ತಕಿ.
ಭೂಮಿ ಮೇಲೆ ಹುಟ್ಟಿ ಐನ ಐದು ಮಂದಿ ಗಾಂಡ್ರ ಆಗ್ಯಾವ.
ಅದಕ್ಕೆ ಐದು ಮಂದಿ ಗಂಡ್ರಾದರಕಿ.
ಆಕಿಗೆ ಐದು ಮಂದಿ ಗಾಂಡ್ರ ಆದ್ರ ಬಿಡು.
ಹೌದು.
ಇವು ಮೂರು ಎಲ್ಲಿವು ಬಂದಾವ ಇವು?
ಹಿಂಗೈತಿರ ನೀವು?
ಅದು ಹೇಳ್ತೈತಿ ನೋಡಿ, ಇಲ್ಲಿ ಬರ್ತೈತಿ ನೋಡದ.
ಹಾ ಹಾ ಏನತ್ರಿ?
ಹಾ
ಮನ್ಯಾಗ ನನಗೆ ಇಬ್ರು ಹೆಂಡ್ರದಾರ ಇರ್ತ.
ಹಾ, ಅದು ಹೇಳ್ದತಿ ಬ್ಯಾರೇನ ರೀ.
ಅದು ಏನ್ ಮನ್ಯಾಗ ಇಬ್ರನ್ನ ಆಗೈತ್ಲ, ಅಂಚಿ ಮನೆಗೆ ಹೋಗಿಲ್ಲ ಅದು.
ಹಾ,
ಹಿಂಗೈತಿರ ನೀವು?
ಅವ ಇಬ್ರು ಹ್ಯಾಂಡ್ರಾಗಣ್ಲ ಮೊದಲು ಕುಸ್ತಿ ಪೈಲ್ವಾನ್ ಆಗಿದ್ರಿ ಇವ.
ಹಾ ಹಾ
ಈಗ
ಏ ಅಲ್ಲಿಗೆ ಇಲ್ಲಿಗೆ ದಮ್ಮದಾಡಿಸಿ ದೇವ.
ಈಗ ಸೋಲಿಸಿನ ಬಾಟ್ಲಿ
ಈಗ ಈಗ ಹಂಗಾಗಿಲ್ರಿ, ಈಗ ಸೋಲಿಸನ ಬಾಟ್ಲಿ ಆಗ್ಯಾನ.
ಹಿಚ್ಚಿಗೆ ಹೋಗೋದು ಸೋಲಿಸಿನ ಬಾಟ್ಲಿ ಆಗೈತಿ ಈಗ.
ಆ ಗಾನಿನೊಳಗ ಹಾದಿ ದಾಂಡಿ ಕಬ್ಬಿನ ಹಾಲು ತೆಗೆದು ಕೊಡ್ತಾರ ಗೊತ್ತೈತೇನ್ರಿ?
ಹಾ ಹಾ ರೀ,
ಕಬ್ಬ ಹಾಕಂಟ್ಲೆ ಹಾಲು ಹಿಂಡಿದ ಬಳಕ ಹಿಪ್ಪಿ ಬರ್ತದಲ್ಲ, ಹಂಗಾಗ್ಯದ ನೋಡ್ರಿ ಇವ್ನು ಮಾರಿ.
ಬರ್ತೈತಿರ್ಲ.
ಆ ಇಬ್ರನ್ನಾಗ್ಯಾನು
ಇಬ್ಬರು ನಾಗ್ಯಂಟ್ಲೇನ ಯಾವಾಗಿನ ಹಿಡಿದು ಕೈ ತಿರುವೇಳಕ್ಕ ಕೈ ಮುರ್ಕೊಂಡು ಕೂತಾನ ಹುಡುಗ.
ಇಲ್ಲ, ಕುಸ್ತಿ ಒಗಿಬೇಕಲ್ಲ.
ಅದು ಹೆಂಗಾಗಿತ್ತ?
ಹೆಂಗಾಗೈತ್ರಿ?
ಇಬ್ಬರು ಹೆಂಡ್ರನಲ್ಲಿ ಒಂದ್ ಕತಿ ನೆನಪಾತು.
ಹಾ ಹಾ
ಇಬ್ಬರು ಹೆಂಡ್ರಿದ್ರು, ಇದ್ರಂತದ್ ಒಂದ ಗಂಡಿತ್ತು.
ಹಾ ಹಾ
ಅವ್ರ ಇದ್ರ ಪಾಲ ಹಚ್ಕೊಂಡಿದ್ರು ಅವ್ರ.
ಯಾಕ ಹೆಂಗ?
ಹೆಂಗ? ಈಚಿ ಕಡೆ ಕೈ ಈಚಿ ಕಡೆ ಕಾಲ ಇದೆಲ್ಲ ನಂದ, ಈಚಿ ಕಡೆ ಕೈ ಈಚಿ ಕಡೆ ಕಾಲ ಇದು ನಂದ.
ಹಾ
ಇಬ್ಬರು ಹೆಂಡ್ರ ಸಂಗತಿರಿ ಇದು.
ಚಲೋ.
ಹೌದ್ರಲ್ಲೇ.
ಆಯ್ತ, ದಿನನಿತ್ಯ ಮನ್ಕೊಳ್ಳೋ ಟೈಮ್ದಾಗ ಇದನ್ನ ಒಂದ ಕೈ ಇದನ್ನೊಂದು ಕಾಲ ಹಾಕಿ ಒತ್ತಿದಳು, ಅದನ್ನೊಂದು ಕೈ ಇದನ್ನೊಂದು ಕಾಲ ಈಕಿ ಒತ್ತಿದಳು.
ಮತ್ ಪಾಲನ ಆಗೈತ್ಲೆ.
ಪಾಲನ ಆಗಿತ್ತಲ್ಲ, ಅದು ಇಟ್ಟು ನಂದ ಅಂದಂಗ
ಬಾರೋ ಮುಂದೆ ಕೂತು ನಾವು
ಮುನ್ಕೂತ
ಗೊತ್ತಾನೆ ಹಂಗ ನೋಡ್ಲೆ.
ಪಾಲ ಹಚ್ಬಿಡ್ತೀವಿ ನಾವು.
ಎಂಡಲ್ಗಾಜಿ ಅಂತ ಕೈದಿನ ತಂದಂಗ ಆಗೈತಿ, ಜಾಮೀನ್ ಮ್ಯಾಗ ಬಿಡ್ಸೋಣ ಬಂದಂಗ ಅಲ್ಲ.
ಹಾ
ಯಾವಾಗ ಇದು ಇಟ್ಟ ಪಾಲ ನಂದ, ಇಟ್ಟ ಪಾಲ ನಿಂದ ಅಂತೇಳಿ ಅವ್ರ ಪಾಲ ಹಂಚ್ಕೊಂಡು ಬಿಟ್ಟಿದ್ರು ಇಬ್ರು ಕೂಡಿ.
ಹಾ
ಒಂದ್ ದಿವ್ಸ ಒಂದ್ ದಗದಾತ್ರಿ, ಒಬ್ಬಾಕಿ ತವ್ರ ಮನೆಗೆ ಹೋದಳ್ರಿ ಒಂದ್ ನಾಲ್ಕು ದಿವ್ಸ.
ಏನ? ಹಾ ಹಾ ಹಾ
ಒಟ್ಟ ಒಂದ್ ನಾಲ್ಕು ದಿವ್ಸ ತವ್ರ ಮನೆಗೆ ಹೋದಳು, ಮತ್ತ ಪಾಲ ಹಚ್ಕೊಂಡಿದ್ರಲ್ಲ, ಈಕಿದ್ ಯಾವ್ದೈತಿ ಅದನ್ನ ಒಟ್ಟ ಒತ್ತಕ್ಕಿ ಅಟ್ಟ ಇರಕಿಕ್ಕಿ, ಅದನ್ನ ಅಟ್ಟ ಕೈಯ ಕಾಲ ಅಟ್ಟ ಒತ್ತಿ ಅಟ್ಟ ಬಿಡ್ಲಾಕತ್ತಳು.
ಹಾ ಹೌದು.
ಮತ್ತ ಈಚಿ ಕಡೆ ಹಿಂಗ ಉಳಿತಿರ್ಲೆ. ಇದು ಸುಮ್ಮ ಕುಂಡ್ರಿಲ್, ರಾತ್ರಿ ನಿದ್ದೆ ಗಣ್ಣಾಗಿದ ಮಳ್ಳ ಗಂಡ.
ಏನತ್ತತಿ?
ಇದು ಏನ್ ಮಾಡ್ತಾ ಅಚ್ಚಿ ಕಡೆ ಕಾಲ ತಂದ್ ಈಚಿ ಕಡೆ ಒಕ್ಕೋತ್ರಿ ಇದು.
ಹಾ ಹಾ
ಆಕೆ ಅಂದಳು, ಹಾ ನನ್ನ ಸೌತಿ ಕಾಲ ಈಚೆ ಕಡೆ ಬರ್ತತೇನ, ಇದನ್ನ ಬಿಡುದ ಎಲ್ಲಿ ಕಡಿತನ ಅಂದಳು ಆಕಿ.
ಹಾ ಮತ್ ಈಚೆ ಕಡೆ ಬಂದ್ರ ಕಡ್ದ ಹೋಗಿದ್ದು
ಕಡದ ಒಗದಳಾಕೆ. ಹಾ, ಈಚೆ ಕಡೆ ಬಂದತಿ ಅಂದ್ರೆ ಇದು ಹಲಾಲ, ನನ್ನ ಜಾಗದಾಗ ನಿನ್ನ ಅಕ್ಕಿ ಕಾಲ್ ಯಾಕ?
ನಾನ್ ಜಾಗದಾಗ ಯಾಕ? ಹಾ
ಇದು ಒತ್ತಾಟಿ ಕಾಲು ಹೋತ, ಇದು ಕೈ ಸುಮ್ಮ ಕುಂಡ್ರಲಿಲ್ಲ.
ಹಾ ಹಾ
ಇದು ಪಟ್ನ ಒಕ್ಕೋತ ನೋಡ್ರಿ ಈಚೆ ಕಡೆ ಕೈ ಮ್ಯಾಗ.
ಹಾ ಹಾ
ಹಾ ರೀ.
ಆಕಿ ಕೈ ಈಚೆ ಕಡೆ ಬಂದತ್ತೇನ? ಅಯ್ ಮುರಿದಿರೋ ಕೈ ಈಚೆ ಕಡೆ ಕೈ ಈಚೆ ಕಡೆ ಬಂದತ್ತೇನ ಅಂತ ಹೇಳಿ ಅದನ್ನು ಒಂದು ಖುಲ್ಲಾನ.
ಕುಲ್ಲಾನ ಆತ್ರಲೆ.
ನಾಲ್ಕು ದಿವ್ಸಲೇಕೆ ಊರಿಂದ ಬಂದಳ.
ಹಾ ಹಾ ರೀ.
ಬಾಂದಳು
ಹಾ, ನಾವ್ ಹಾದ ಬಳಕ ನನ್ನ ಕೈ ಕಾಲು ತೆಗದಾಳ ನೈಕೆ, ನಾ ಬಿಡ್ತಾನ, ನಾನು ತೆಗಿಯತ್ತ ನೀನು.
ನಾ ಬಿಡ್ತಾನ.
ಇದು ಹಚ್ಚಲಾತಿತ್ರ ಹಂಗ ರೊಡ್ಡಗೈ ತಗೊಂಡಿ ಕಡೆ ಆತ ಅದೊಂದು ಕೈ ಅದೊಂದು ಕಾಲು ಹೋತ.
ನಾನು ತೆಗಿತಾರಲ್ಲ. ಹೌದ್ರಲ್ಲ. ಹಾ ರೀ.
ಕೊಯ್ತು ನೋಡ್ರಿ ಅದೇ ದಂಡಿಗೆ ಬೇಡ್ಕೊಳಕ್ ಟಪಾರ್ಕಿ ತಗೊಂಡ.
ಕರೆ ಐತಿಲ್ಲ.
ಹೆಣ್ಮಕ್ಳ ಕೈ ಬಡತಿನಾಗಿನ ಸಿಕ್ಕಿಲ್ಲೋ ತಮ್ಮನಿ.
ಹಾ
ಇದು ಹೆಣ್ಣು ಹೆಂಗ?
ಹೆಂಗ್ರಿ?
ಹೆಣ್ಣ ಮನಸ್ಸು ಮಾಡಿದ್ರ ಸಾವಿನ ದಾವಡ್ಯಾಗ ಒತ್ತಬಹುದು, ಹೆಣ್ಣ ಮನಸ್ಸು ಮಾಡಿದ್ರ ಸಾವಿನ ದಾವಡ್ಯಾಗ ತಕ್ಕೊಂಡು ಬರಬಹುದು ನೀನು.
ಕರೆ ಐತಿಲ್ಲ.
ಒಂದ್ ಹೆಣ್ಣಿನ ನೆಲಿ, ಒಂದ್ ನೀರಿನ ನೆಲಿ, ಒಂದ್ ಕುದುರೆ ನೆಲಿ.
ಯಾರಿಗೇ ತಿಳಿದಿಲ್ಲ.
ಏನ?
ಹಿಂದ ಯಾವಂಗೋ ಹತ್ತಿಲ್ಲ, ಇನ್ನು ಮುಂದಿನ ಹಂಗೋ ಹತ್ತಂಗಿಲ್ಲ. ನೀ ಯಾನು ನೀನೇ ಹುಟ್ಟಿಂದ ಕಣ್ ತೆರ್ದಿ, ನಿನಗೆ ಹೆಂಗ ಹತ್ತೈತಿ?
ಹಾ ಹಾ ರೀ.
ಹಾ ಏನ್ ಹೇಳ್ತಾರ?
ಅದಕ್ಕ ಹೇಳತ್ತಿ ಎಲ್ಲ ನನ್ನಿಂದ ಆಗೈತಿ, ನಾನ ಬಹಳ ದೊಡ್ಡವ.
ಹಾ ಹಾ
ಯಾಕಂದ್ರ ಮತ್ತ ಇದು ಅಲ್ಲದ ಇನ್ನೊಂದು ಮಾತು ಹೇಳ್ಯಾರಿಪ್ಪ.
ಏನಂತ ಹೇಳ್ತಾರ?
ಹಾ, ಯಾಕಂದ್ರ ಯಾವ ವೀರಭದ್ರ ಹುಟ್ಟ್ಯಾನತ್ ನೋಡ್ರಿ, ಪರಮಾತ್ಮನ ಜಡ್ಯಾಗ ಅವಂಗ ಒಟ್ಟ ಆದಿಶಕ್ತಿ ಖೂನಿಲ್ಲತ್ತ.
ಆದಿಶಕ್ತಿ ಅಂದಿಲ್ಲ ಅವ. ನಿನ್ನ ಸೀರೆ ಇಲ್ಲ, ನಿನ್ನ ಪಡಿಕೆ ಇಲ್ಲ,
ಹಾ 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 ಏನು ಬಾಯಿ ಐತ್ಯೋ, ಏನ ಬಾಟಾ ಕಂಪನಿ ಐತ್ಯೋ, ಇರ್ಲಿ ಇರ್ಲಿ, ಸಣ್ಣ ಹಂಗಿರ್ಲಿ, ಜಗ್ಗಿಡ್ರಿ ನೀವು ಒಂದ್ ಜರ.
ಯಾನ್ ಇಲ್ಲಿ ಉತ್ತರ ಹರಿಯಾಗ ಓದ್ತಿಲ್ಲ ಇವ್ರದು.
ನಿಮ್ಮ ಕುದುರೆ ಕಟ್ರಿ.
ಹಾ, ಅದಕ್ಕ ಹೇಳತ್ತೇನ, ನಿನ್ನ ಪಡಿಕೆ ಕೂನಿಲ್ದ ನನ್ನ ವೀರಭದ್ರ ಹುಟ್ಟ್ಯಾನತ್ತ.
ಹಾ ಹಾ
ಏ ಹುಚ್ಚ ಪ್ಯಾಲಿ, ಯಾರಿಗರೆ ಕಲಿಸಿದನ ವೀರಭದ್ರ ಚರಿತ್ರೆ ಓದಿದಕ್ಕಿದ ನಾನು.
ಹಾ
ಬರೇ ಶಕ್ತಿನ ಬೆಳೆಸ್ತಾನಂದ್ರ ಶಕ್ತಿ ಪುರಾಣ ಅಟ್ಟ ಓದಿಲ್ಲ ನಾನು.
ಹಾ
ಯಾಕಂದ್ರ ರಾಮಾಯಣಿ ಒಳಗ ರಾಮಾಯಣಿ ಭಾಳ ಅದಾವ್ರಿ. ಮತ್ತ ಹಂಗ ಜೈನ ರಾಮಾಯಣಿ, ತುಳಸಿ ರಾಮಾಯಣಿ, ಆನಂದ ರಾಮಾಯಣಿ, ವಾಲ್ಕಿ ವಾಲ್ಮೀಕಿ ರಾಮಾಯಣಿ, ಸಂಪೂರ್ಣ ರಾಮಾಯಣಿ, ಇವು ಭಾಳ ಹಿಂಗ ಹೆಂಗ ಶಬರಿ ರಾಮಾಯಣ ಹಿಂಗ ಏನ್ ಅದಾವ ನೋಡಿವ.
ಹೌದಾ?
ಹಿಂಗ ಒಂದೊಂದು ನಾವು ಬಂದ ಟೇಜಕ್ ನಿಂದಿರ್ಬೇಕಾದ್ರೂ ಬರೇ ಶಕ್ತಿ ಅಟ್ಟ ಓದ್ಕೊಂಡ್ರ ಆಗಂಗಿಲ್ಲ, ಎಲ್ಲಾನ ಓದ್ಕೋತೀವ ಅಂದ್ರ.
ನೀ ಕೇಳಿದ್ದಿ ಏನದನ್ನ?
ಹಾ, ಏನಂತ ಹೇಳ್ರಿ?
ನೀ ಕೇಳಿದ್ದಿ ಶಬರಿ ಲಗ್ನ ಆದ್ದು?
ಏನ್ ನಾವ್ ಅಜ್ಞಾನ ಕೇಳಿಲ್ರ, ಅವ ಅಗಾವ ಮಾತಾಡೋ ಚಟ ಐತ್ರ, ಅವ್ನ ಜರ ಅಗಾವ ಹುಟ್ಟ್ಯಾನ್ರಿ.
ಇದನ್ನ ಒಂದ ಯಾಕೆ ಬಿಟ್ಟಾರ ಎಂಬಾಲಿ ಕಡೆ?
ನೀವು ಒಬ್ಬನ ಸಾಯಿ ಮಗನ ಬಡ್ಸ್ಕೊಂಡಂದ ನಾವು.
ಅಲ್ಲ, ನಾವು ಕೇಳಲಾರ್ದನ ಹೇಳತ್ತೀರಿ ಅದನ್ನ.
ಅದು ಯಾನೋ ಗಣಪತಿ ಸುದ್ದಿನೂ ಇಲ್ಲ, ತಳನ ಇಲ್ಲ, ಇರ್ಲಿ ಬಿಡ್ರಿ. ಅವಂಗ ಯಾಕಂದ್ರ ಅಟ್ಟ ತಿಳಿದೈತಿ, ಅಟ್ಟ ಮಾಡ್ಯಾನ ಅವ್ನ ಪದದ ಜವಾಬ ನೇಗಿಲ್ಲ.
ಆದ್ರ ವೀರಭದ್ರ ಹುಟ್ಟಬೇಕಾದ್ರೆ ಹೆಂಗ್ ಹುಟ್ಟಿದ್ದ?
ಹಂಗ ಹುಟ್ಟಿಲ್ರಿ ಅವ.
ಹಾ
ವೀರಭದ್ರ ಚರಿತ್ರೆ ಹೇಳ್ತೈತಿ, ಯಾವ ದಕ್ಷ ಬ್ರಹ್ಮನ ಮಗಳ ದ್ರಾಕ್ಷಾಯಿಣಿ ಯಜ್ಞ ಕೊಂಡದೊಳಗ ಹಾರಿ ತನ್ನ ಪ್ರಾಣ ಕೊಟ್ಟದು ಅಂತ ಸುದ್ದಿ ಬಂದ ನಂದಿ ಪರಮಾತ್ಮಗ ತಿಳಿಸಿದ.
ಏನತ್? ಹಾ
ಪರಮಾತ್ಮ ಅಂದ, ನನ್ನ ಹೆಂಡತಿ ಪ್ರಾಣ ಹೋಗ್ಯದಂದ್ರ ಈ ಕೈಲಾಸದೊಳಗ ನಂದ ಏನೈತಿ ಜಾಗ ಅಂದ.
ಹಾ
ಅಂತ ಜೀವಕ್ಕೆ ಜೀವ ಕೊಟ್ಟಕ್ಕೆ ಸತ್ತಾಳ ಅಂದ್ರ ನಾ ಏನ್ ಇರಂಗಿಲ್ಲ ಅಂತ ಹೇಳಿ ರುದ್ರಾವತಾರ ತೊಟ್ಟ ಕುಣಿಲಕ್ ಹತ್ತ.
ಏನ್ ಮಾಡಿದ? ಹಾ
ರುದ್ರಾವತಾರ ತೊಟ್ಟ ಕುಣದ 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 ಒಂದ್ ಅಗದಾತ್ರಲ್ಲಿ ತನ್ನ ಜಡಿ ಬಿಚ್ಚಿ ಭೂಮಿಗೆ ಬಡದ.
ಏನ
ಬರೇ ಜಡಿಯಾಗಟ್ಟ ಹುಟ್ಟಿಲ್ಲ ಅವ ವೀರಭದ್ರ.
ಭೂಮಿ ಪ್ರಶ್ನೆ ಆಗೈತಿ.
ನನ್ನ ಜಡಿ ತನ್ನ ಜಡಿ ಬಿಚ್ಚಿ ಯಾವಾಗ ಭೂಮಿಗೆ ಬಡದು ನೋಡು, ಕೆಳಗ ಭೂಮಿಗೆ ಮ್ಯಾಲ ಜಡಿಗೆ ಯಾವಾಗ ಮೇಲನಾತು ವೀರಭದ್ರ ಚೌಡೇಶ್ವರಿ ಇಬ್ರು ಜನ್ಮ ತಾಳಿ ಬಂದ್ರಲ್ಲಿ.
ಹೌದು.
ಭೂಮಿ ಅಂದ್ರ ಹೆಣ್ಣ, ನಿನ್ನ ಪರಮಾತ್ಮ ಜಡಿ ಎಲ್ರೆ ಬಿಚ್ಚಿ ಅಂತರ ಹಾರಿಸಿದ ಅಂತರ ಹುಟ್ಟಿದ್ದಂದ್ರ ಹೌದು ಅಪ್ಪಗಟ್ಟ ಹುಟ್ಟಿ ಅಂತ ಹೇಳ್ತಿದ್ದಿನ.
ಹೆಣ್ಣ. ಹಾ
ಹೌದ್ರಲ್ಲ,
ಮತ್ ಈ ಭೂಮಿಗೆ ಬಡದ ಮೇಲೆ ವೀರಭದ್ರ ಹುಟ್ಟುತ್ತಾನಂದ್ರ ಮತ್ತ ಭೂಮಿ ಅಂದ್ರ ಅರ್ಧ ಪಾಲು ನಂದು ಬತ್ತಲ್ಲ ಅದ್ರೊಳಗ.
ಬೆತ್ತರ್ಲೆ ಹೆಣ್ಣಿಂದ್ರಿ.
ಹಾ ಮತ್ತ
ಮ ನಿಮ್ಮ ಅಪ್ಪ ಹಂಗ ಹಂಗ ಹುಟ್ಟಿದ ಅಂತರ, ಅವ ಅಂತರ ಹುಟ್ಟಿದ ಅಂದ್ರ ನೀವೊಂದು ಗಜ ಅಂತರ ತೆಗೆದು ತೋರಿಸಿ ಅವ್ರಿ ಒಬ್ಬನ
ಹರ್ಯಾಗ
ಅಂತರ ತೆಗಿತಾನ್ರಿ ಹಾದಿದಂಡಿ.
ಇಲ್ಲ ಹೇಳಿ ನನಗ.
ಅದಕ್ಕ ವೀರಭದ್ರ ಚೌಡೇಶ್ವರಿ ಹುಟ್ಟುರಿ ಯಾವಾರ ಹಿಂಗ ಬಾಳ ಶಾನೆ ಅದನ್ರಿ.
ಹಾ ಅದಾನ.
ಯಾಕಂದ್ರ ವೀರಭದ್ರ ಈಗ ನೀ ಯಾಕಂದ್ರ ಒಂದ್ ಜರ ಶಾನೆ ಕಾಣ್ತಿತ್ತಮ್ಮ.
ಹಾ ಹಾ
ವೀರಭದ್ರ ಜರಾನ ಈಗ ಕೈಯಾಗ ಒಂದ್ ಗದ ಹಿಡ್ಕೊಂಡು ವಾಂಕಾಗ್ಯಾನ.
ಹಾ ಹಾ
ಆ ಗದ ಅವನ ಕೈಯಾಗ ಕೊಟ್ಟವ್ರ ಯಾರ? ಅವ ಯಾಕೆ ವಾಂಕಾಗಿ ನಿಂತಾನ? ಸದ್ದ ನೋಡ್ಲಕ್ ಸಬುದ್ ಸಮೇತ ಐತಿ.
ಹಾ
ವೀರಭದ್ರ ನಿಂದ್ರಬೇಕಾದ್ರ ಹಿಂಗ ಎಲ್ಲಾ ದೇವ್ರಗತ್ಲೆ ಕಡ ನಿಂತಿಲ್ಲ, ಜರ ವಾಂಕಾಗಿ ನಿಂತಾನ.
ಒತ್ತಾಟಿ ವಂಕಾಗ್ಯಾನ.
ಅಂತ ಏನ ವೀರಭದ್ರನಿಕಿಂತ ಗದಾ ದೊಡ್ಡದೈತಿ.
ಹಾ
ಆ ವೀರಭದ್ರ ಗದಾ ಕೊಟ್ಟವ್ರ ಯಾರ ಯಾಕೆ ವಾಂಕಾಗಿ ನಿಂತಾನ?
ಹಾ
ತಮ್ಮ ಇದು ಪುರಾಣ ಲೇಖಿ ಐತ್ಯಾ ಮತ್ತ ಹಂಗ ಬಾಯಿ ತುಂಡಿ ಅಲ್ಲ, ಎದರ ಸಂಬಂಧ ವಾಂಕಾಗಿ ನಿಂತಾನ? ಅಲ್ಲಿ ಮಗ ಬಿದ್ದಾನ ನೋಡಿ, ನಿಮಗೆ ಕಲಿಸವನ್ ಎಬ್ಬಿಸಿ ಕೇಳ್ರಿ ಹಂಗ.
ಹೇಳ್ತಾನೆ ಹೇಳ್ತಾನೆ.
ದರಿಯೋಳು ಮೆರೆಯೋದು ಹಿರಿಯ ಸಾವಳಗೆ, ಏ ಶಿವಯೋಗಿ ಸದ್ಗುರುವಿನ ಪೀಠ, ಕಂದ ಮಮ್ಮದ ಉಂಡಾರ ಅಲ್ಲಿ ತಾವು,
ಅಲ್ಲಿ ಊಟ
ಕಂದ ವಿದ್ಯಾಶ್ರೀ ಎತ್ಯಾಳ ಎಂಜಲ ತಾಟ. ನಾದಿ ಆದಿಶಕ್ತಿ ಕಮ್ಮಿ ಅಂದ್ರ ಏ ಕೊಳ್ಳಾಗ ಕಟ್ಟ್ಯಾರ ಹಳಿ ಮ್ಯಾಟ ತಿಂದಿಯೋ ಏಟ. ಹುಡುಗಿ ನನ್ನ ಮುಂದ ನಡೀದಿಲ್ಲ ನಿನ್ನಾಟ, ಮಾಡಬೇಡ ಹುಡುಗಾಟ
ಮಾಡಬೇಡ ಡಿಸ್ಕೋ ಡ್ಯಾನ್ಸ,
ಹೇಳ್ತಾನೆ. ಏನು ಪದಾರೆ ಮಾಡಿ ಕೊಟ್ಟವ ಹ್ಯಾಂಗೋ ಏನ್ ಇವನ ತಯಾರು ಮಾಡ್ತಾನೋ.
ಡಿಸ್ಕೋ ಡ್ಯಾನ್ಸ್
ಒಂದೊಂದ ಗುರುಗಳ ಒಂದೊಂದು ನುಡಿ ತೆಗೆದು ಹಾಕಬೇಕಾದ್ರ ಅವ್ರ ಮರಿ ಮನಿ ಮಾರ ಹಾಳಾಗ್ಯಾವ.
ಮನಿ ಮಸೂತಿ ಆಗ್ಯಾವ.
ಮನಿ ಎಟ್ಟೆಟ್ಟೊಬ್ಬವ್ರ ಮನಿ ಮಾರಿ ಹಾಳಾಗ್ಯಾವ. ಬರೇ ಒಂದ್ ಅಕ್ಷರ ತೆಗೆದು ಅಕ್ಷರ ಹಾಕಬೇಕಾದ್ರ ಇದು ಇದು ಬಾಂಧಕೇಸಿಂದ ಇದು ಡಿಸ್ಕೋ ಡ್ಯಾನ್ಸ ಎಲ್ಲಿ ಪ್ರಾಸು ನೋಡು.
ಇವು ಡಿಸ್ಕೋ ಡ್ಯಾನ್ಸ್.
ಪ್ರಾಸ ಬಿಟ್ಟ ಪ್ರಾಸ ಹಾಡಿದ್ರ ಹೆತ್ತ ತಾಯಿನ ಹೋದಂಗತ್ತ.
ಹುಡುಗಿ ನನ್ನ ಮುಂದೆ ಮಾಡ ನಡೀದ್ರು ನಿನ್ನ ಆಟ.
ಮಾಡಬೇಡ ಹುಡುಗಾಟ, ತಾ ಪ್ರಾಸ ಇಟ್ಟಾನವ.
ಅವ ಆಟ ಬಾರದಾನ. ಹಾ
ನೀ ಹುಡುಗಿ ನನ್ನ ಮುಂದೆ ನಡೀದಿಲ್ಲ ನಿನ್ನ ಆಟ, ಮಾಡಬೇಡ ಡಿಸ್ಕೋ ಡ್ಯಾನ್ಸ.
ಯಾಕ ಒಂದು ಮಸಿ ಆಗಿತ್ತನು ಪೆನ್ನಿನ ಅಂದ್ ಅದನ್ನಟ್ಟು ಬರಿಬೇಕಾದ್ರ.
ಇಲ್ಲ, ಅದು ಹಂಗಿಲ್ಲ. ಅದು ಮಾಡಿದವನ ತಪ್ಪಲ್ಲ, ಮಾಡಿದವ್ರ ಹೆಸರು ಕಡಿಸ್ ಕೆಡಿಸೋದು ಇವನು ತಪ್ಪದಯ್ಪ.
ಹಾ ಏನತ್ತ?
ಅದಕ್ಕೆ ಹೇಳತ್ಯ ನೋಡಿ, ನಿಮ್ಮ ಎಲ್ಲವನ್ನ ಆಧಾರ ತೆಗೆದಿಟ್ಟ ಅಂತ ಹೇಳಿ ಹೇಳತ್ಯಾನ. ಯಾಕಂದ್ರ ಪರಶುರಾಮನ ಕೈಯಾಗ ಸಹಿತ ಮರ್ದನಾಗ್ಯದ ನಿಮ್ಮ ಎಲ್ಲವೂ ಬಹಳ ದೊಡ್ಡಕ್ಕೆ ಅಲ್ಲ.
ಹಾ ಹಾ ಹಾ
ಏ ತಮ್ಮ, ಅದು ಆಟಕ್ಕ ಮುಗುದಿಲ್ಲ ದಗದ.
ಹಾ.
ತಂದೆ ತಕ್ಕ ಮಗ ಆಗಬೇಕಾಗಿತ್ತು. ತಂದೆ ಮಾತು ಕೇಳಿ ತಾಯಿ ಶಿರಾಛೇದನ ಮಾಡಿದ ಯಾರ? ಪರಶುರಾಮ.
ಯಾರ ತಾಯಿನ ಹೊಡೆದ?
ಪರಶುರಾಮ.
ಪರಶುರಾಮ ಹೊಡೆದ.
ಆದ್ರ ಹೊಳ್ಳಿ ತಾಯಿನ ಕೇಳಬಾರದಾಗಿತ್ತು. ನೀವತ್ತು ಅವ್ವನ ಕಮ್ಮಿ ಮಾಡ್ಲಕ್ಕ ಬಂದಿ, ಅಪ್ಪನ ದೊಡ್ಡವನ್ ಮಾಡ್ಲಕ್ಕ ಬಂದಿ.
ಹಾ.
ಹೊಳ್ಳಿ ತಾಯಿನ ಕೇಳೋದು ಇವಂಗೇನು ಕೊಳೆಂಬಿದ್ದಿತ್ತು.
ಏನತ್ತ?
ಏಪ್ಪ ನೀ ಏನಕ್ಕಾಗವತ್ತೆ ಕಡಿ ಅಂದ ತಕ್ಷಣ ಕಡದ ನನ್ನ ತಾಯಿ ನನಗ ಬೇಕಂದ.
ಹಾ.
ಹೊಳ್ಳಿ ತಾಯಿ ಹುಟ್ಟಿ ಬಂದಳು.
ಹಾ.
ಆದ್ರ ಅಲ್ಲಿ ಒಂದ್ ದಗದಾಗ್ಯದ್ರಿ, ಹಟ್ಟಕ ಬಿಟ್ಟಿಲ್ಲಕ್ಕಿ ರೇಣುಕಾ ಎಲ್ಲಮ್ಮ.
ಹೆಂಗ? ಹಾ.
ಏ ಪರಶುರಾಮ, ಅಪ್ಪನ ಮಾತು ಕೇಳಿ ನನ್ನ ಶಿರಾಛೇದನ ಮಾಡಿದಿ, ರುಂಡೋತಡಿ ದಂಡೋತಟಿ ಮಾಡಿದಿ.
ಹಾ ಹಾ.
ಅವಂಗ ಅವನ ಮಾತಿಗೆ ಒಪ್ಪಿ ಇಟ್ಟಕ ಬಿಡಂಗಿಲ್ಲ, ಇದನ್ನ ಹಿಂದಿಲ್ಲ ನಾಳೆ ಸೇಡ ತೀರ್ಸ್ಕೋತನ ಬಿಡಂಗಿಲ್ಲ ಅಂದಳಕಿ.
ಹಾ. ಹೆಂಗ?
ಅವಾಗ ತಾಯಿ ತಂದೆಗೆ ಮಾತು ಕೇಳಬೇಕಾಗಿತ್ತು. ಬಿಟ್ಟಿದ್ರ ಅಣ್ಣಗಳು ನಾಲ್ಕು ಮಂದಿ ಮಾತು ಕೇಳೋದಕ್ಕಾಗಿ ಬೂದಿ ಮಾಡಿ ಒಗದಿದ್ದ.
ಹಾ.
ನಾನು ವಾಲಂದಿನ ಅಂದ್ರ ನಾನು ಬೂದಿ ಮಾಡಿ ಒಗಿತಿದ್ದವ, ಮುಂದೆ ಎಲ್ಲ ದಗದ ಕೇಳತಿತ್ತು.
ಅದಕ್ಕ
ಅದರ ಸಂಬಂಧ ನಾನು ನಿನ್ನ ಹೊಡಿಬೇಕಾಗಿದೇವ, ನನ್ನ ಭಜುವಕ್ಕೆ ಭಯಪಟ್ಟು ಹೊಡಿಬೇಕಾಗ್ಯದ, ಇಷ್ಟ ಮತ್ತಿದ್ರ ಹೊರತ ಮತ್ತೇನಿಲ್ಲ ಅಂದಾಗ ಅವಾಗ ಹೇಳ್ತಾಳ, ತಿಳಿದ ಹೊಡೆದಿ ತಿಳಿಯಲ್ದ ಹೊಡೆದಿ, ಆದ್ರೆ ಇದನ್ನ ಅನುಭವಿಸ್ತಿ ಮುಂದಂದಳಕಿ.
ಹಾ. ಹಾ. ಏನತ್ತ? ಇದನ್ನ ನೀ ಅನುಭವಿಸಬೇಕು.
ಯಾಕಂದ್ರ ನಿಂದ ಪರಶುರಾಮನ ಅವತಾರ ಐತಿ ಯಾನ ಸತ್ಯಯುಗದಾಗ, ತ್ರೇತಾಯುಗದಾಗ ಹೋಗಿ ರಾಮಾಗಿ ನೀ ಹುಟ್ಟಿ ಬರ್ತಿ.
ಹಾ. ಹಾ.
ಅದ ದಶರಥ ರಾಜನ ಹೆಂಡತಿ ಕೈಕೆಯಾಗಿ ನಾ ಅವತಾರ ತಾಳಿ ಬರ್ತಾನ ಮನ್ಯಾಗ. ನೀ ಏನ ನಾ ಎಷ್ಟ್ ಕಷ್ಟ ಅನುಭವಿಸೇನ್ಲೆ, ಹದಿನಾಲ್ಕು ವರ್ಷ ನಿನ್ನ ವನವಾಸ ಕಾಣಿಸ್ತಾನೆ ಬಿಡಂಗಿಲ್ಲ ಅಂತೇಳಿ ಅಲ್ಲೇ ಮಾತು ಕೊಟ್ಟು ಬಂದಾಳ ಅವಂಗಕಿ.
ಅಲ್ಲೇ. ಹಾ. ಹೌದು.
ಮುಂದಕ್ಕಿನ ತಾಯಿನ ರುಂಡ ಹೊಡೆದದ ಕಟ್ಟ ಹದಿನಾಲ್ಕು ವರ್ಷ ವನವಾಸ ಗಂಡದಿ ಕೈಕಿ ಕೈಯಾಗಿ ನೀ ಬಂದ.
ಹಾ. ಹಾ.
ಯಾನ ಮೊದಲ ಪರಶುರಾಮ, ಆಮ್ಯಾಲ ರಾಮ.
ಹಾ. ಹಾ.
ಇದು ಯಾವಾರ ಹಿಂಗಾಗೈತಿ.
ಹಾ.
ಮತ್ತ ಇದು ಅಲ್ಲದ ಇನ್ನೊಂದು ಮಾತು ಹೇಳೇನ್ರಿ, ಎಲ್ಲ ನನ್ನಿಂದ ಆಗೈತಿ.
ಏನ್ ಹೇಳ್ತಾನ?
ಮತ್ತ ಬೃಹಸ್ಪತಿ ಹೆಂಡತಿ ತಾರ ಇದ್ದಳತ್ರಿ, ಆಕಿ ಚಂದ್ರನ ಮ್ಯಾಲ ಮನಸ್ಸು ಮಾಡಿದಳತ್.
ಹಾ. ಹಾ ಹಾ.
ತಮ್ಮ ತಪ್ಪು ಯಾರು ಮಾಡ್ತಾರ, ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗಬೇಕ.
ಹೌದ್ ಮತ್ತ
ತಪ್ಪು ಯಾರು ಮಾಡ್ತಾರ ಅವ್ರಿಗೆ ಶಿಕ್ಷೆ ಆಗ್ಬೇಕ.
ಮಾಡಲ್ದವ್ರಿಗೆ ಯಾಕ?
ನೋಡು, ಗುರುತಾಯಿ ಚಂದ್ರನ ಮೇಲೆ ಮನಸ್ಸು ಮಾಡಿದಂದ್ರ ಗುರುತಾಯಿ ಶಿಕ್ಷೆ ಆಗ್ಬೇಕಾಗಿತ್ತು, ಚಂದ್ರಗೆ ಯಾಕೆ ಶಿಕ್ಷೆ ಆಗ್ಯದ?
ಹಾ. ಚಂದ್ರಗೆ ಆಗ್ಬಾರ್ದಲ್ಲ.
ಅದಕ್ಕೊಂದು ಮಾತು ಹೇಳ್ಯಾರ, ಬೃಹಸ್ಪತಿ ಹೆಂಡತಿ ತಾರ ಸುರರಲ್ಲಿ ಲೇಸ, ಗುರುತಾಯಿ ಮ್ಯಾಲ ಅಸುರ ಚಂದ್ರ ಮಾಡಿದನೋ ಮನಸ್ಸ, ಬತ್ತಿಸ ಕಳೆಯುಳ ಚಂದ್ರ ಆಗಿ ಕೊತ್ತ ಅರ್ಧ ಅಂಶ.
ಏನ? ಹಾ. ಮಾಡಿದಾನ ಮನಸ್ಸು. ಒಂದೀಟ ಕಮ್ಮಿ ಹಾಕೋತ ಹಾಕೋತ ಹಾಕೋತ.
ಹಾಕೋತ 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 ಬಂದ ಕಿಸಿಂದ ಅಮಾಸಿಗೆ ಬಂದ ಪೂರ್ಣ ಗಪ್ಪಾಗತಿ, ಮತ್ತ ತೊಡೆ ವಾಡವ ಹಾಕೋತ ಹುಣಿ ಹೋಗಿ ಬೆಳಗಾಗತಿ, ನಿನ್ನ ಕಳಿ ಕಮ್ಮಿ ಆಗ್ಲಿ ಅಂತ ಹೇಳಿ ಯಾವ ಬೃಹಸ್ಪತಿ ಶ್ರಾಪ ಕೊಟ್ಟ ನಿನಗ.
ಹಾ.
ಯಾಕ ನೀ ತಪ್ಪು ಮಾಡಿದ್ದಿ, ಶ್ರಾಪ ನೀ ತಗೊಂಡು ಯಾಕೆ ತಪ್ಪು ಮಾಡಿದ್ರ ಆಕಿಗೆ ಬರ್ಬೇಕಾಗಿತ್ತಲ್ಲ.
ಹಾ ಹಾ.
ಅದಕ್ಕ ಇರ್ಲ್ರಿ, ಬಾಳ್ ಬಾಳ್ ಹೇಳ್ಕೋತ ಬಂದಾನು ಮತ್ತ ಬಾಳ್ ಬಾಳ್ ಮಾತಾಡ್ಲತ್ತೇನು.
ತಿಳಿದಟ್ ಹೇಳೈತಿ.
ಯಾಕಂದ್ರ ಬೆಂಕಿ ಅಂದ್ರ ಗಂಡ ಇದ್ದತ್ರಿ, ಬೆಂಕಿ ಅಂದ್ರ ಗಂಡತ್ತ.
ಹಾ.
ನಾವೊಂದ್ ಮಾತು ಹೇಳಿದ್ವಿ ಅವಂಗ.
ಧಾರವಾಡ ಗುಣಿಗೆ ಮುಗ್ದಾವ ನಿನ್ನೋತ್.
ಹಾ ಹೇಳ್ತಾನ್ರಿ ಅವ್ರಿ.
ಹಾ ಇರ್ಲಿ ಇರ್ಲಿ, ಬೆಂಕಿ ಅಂದ್ರ ಹೆಣ್ಣ ಇದ್ದಂಗ, ಹೆಣ್ಣಂದ್ರ ಒಂದ್ ಬೆಂಕಿ ಇದ್ದಂಗ ಅಂತ ನಾವ್ ಹೇಳಿವ. ಅದ ಹೆಣ್ಣ ಹೆಂಗ ಆತತಿ, ಬೆಂಕಿ ಅಂದ್ರ ಅದು ಗಂಡತ್ರಿ.
ಹ್ಮ್.
ಬೆಂಕಿ ಅಂದ್ರ ಗಂಡ ಐತಿ ಕಬರು ಕೊಡುನು ಖರೆ. ಬೆಂಕಿಗ ಮನಿ ಒಳಗ ಒಂದ್ ಯಜ್ಞ ಹೊಡ್ತಾರ, ಹೋಮ ಸುಡ್ತಾರ.
ಹಾ.
ಹಾ ಹೋಮ ಸುಡ್ಬೇಕಾದ್ರ ಒಂದ್ ಅಗದ ಮಾಡ್ತಾರ್ರಿ.
ಹಾ. ಏನ?
ಬರೇ ಒಂದ್ ತುಪ್ಪ ಸುರ್ಬೇಕಾದ್ರು ಹೋಮ ಅಗ್ನಿ ಸ್ವಾಹ
ಹಾ. ಸ್ವಾಹ.
ಓಂ ಅಗ್ನಿ ಸ್ವಾಹ.
ಹಂಗಂದ್ರ
ಅಗ್ನಿ ಸ್ವಾಹ, ಸ್ವಾಹ ಅಂದ್ರ ಅಗ್ನಿದೇವನ ಹ್ಯಾಣ್ತದಳಾಕೆ.
ಹಾ ಹಾ ಹಾ
ನೀ ಏನ ಮಾಡ್ರು ಮತ್ತ ಮ್ಯಾಲ ಸ್ವಾಹಾದೇವಿ ಬೇಕ.
ಆಕೆ ಬೇಕ.
ಯಾಕ ಮತ್ತ ನನ್ನ ಬಿಟ್ಟಾಟ ಯಜ್ಞ ಕಾರ್ಯ ಹೂಡು ನೋಡು ಮನ್ಯಾಗ ಆಗ್ತತೆ ಅನ್ನೋದ ಅಗದಿ ಓಮ ಓಮ ಆಗ್ತತೆ ನೋಡ್ತಾನ.
ಆಗೋದಿಲ್ಲ.
ಏನ ಮಾಡ್ರು ಮತ್ತ ನಮಗೊಂದ್ ಅಗದ ಮಾಡ್ಯಾರತ್ರಿ.
ಏನ?
ನಾವ್ ಹೆಣ್ಮಕ್ಳು ಬರೇ ಬೆಂಕಿ ಹಚ್ಚೋದ್ ಅಗದ ಮಾಡ್ತೀವತ್ರಿ.
ಹೌದ್ರಲ್ಲ.
ಅದಕ್ಕ ನಮಗ ಅಗ್ನಿಶಾಮಕ ದಳದೊಳಗ ಜಾಗ ಇಲ್ಲತ್ರಿ ನಮಗ.
ಹಾ ಹಾ ಹಾ
ಇವ್ ಬೆಂಕಿ ಆರಿಸ್ತಾನತ್ರಿ ಇವ. ಏ ಹುಚ್ಚ ಪ್ಯಾಲಿ, ದೇವಲೋಕದಾಗ ನಿನ್ನ ನಾರದ ಬೆಂಕಿ ಹಚ್ಚು ಮಗ ಅವನದಾನ ಮೊದಲು ತಳದಾಗ.
ಹಾ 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 ಹಾ
ಹೆಂಗಸರೊಳಗೆ ಈಕಿನ ಬೆಂಕಿ ಹಚ್ಚಿ ಹೇಳಿ ಆಧಾರ ಕೊಡು ನೋಡುನು. ನಿಮ್ಮ ನಾರದ ಮಾತ್ರ ಹಚ್ಚಬಾರದ ಜಾಗನ್ಯಾಗ ಹೋದ ಬೆಂಕಿ ಹಚ್ಚಿ ಹಚ್ಚಿ ಬರ್ತಾನ ಇವ.
ಎಲ್ಲಿಂದ ಕೊಡ್ತಾನ? ಹಚ್ಚಬಾರ ಜಾಗದಾಗ
ಇವ್ ಮಾತ್ರ ಹೇಳಿ ಕೇಳಿ ಬೆಂಕಿ ಹಚ್ತಾನ ನಾರದ.
ಖರೆ ಐತಿರ್ಲ.
ಯಾಕ್ರಿ ದೈವದಾರ, ನೀವು ಡೋಳಿನ ಪದ ಕಲಾವಿದರದಿರಿ, ಎಲ್ಲ ತಿಳಿದವ್ರದಿರಿ. ನಾರದ ಬೆಂಕಿ ಹಚ್ತಾನೋ ಏನ್ ಇಲ್ಲೋ?
ಹಚ್ಚೋದು ಖರೆ ಐತ್ಲ.
ಇದು ಪುರಾಣ ಲೇಖಿ ಐತಿಪ್ಪ.
ಹಾ
ವಿಷ್ಣು ಪುರಾಣ ಓದಿ ನೋಡು, ಬಾಳ ಜಾಗನ್ಯಾಗ ಬೆಂಕಿ ಹೆಚ್ಚಿ ಬಿಟ್ಟಾನ.
ಹಾ ಹೌದು.
ಬರೇ ವಿಷ್ಣು ಪುರಾಣ ಮತ್ತು ಶಿವ ಪುರಾಣ ಹೋಕಿಸಿಂದ ಆಗಲ್ದಕ್ಕಾಗಿ ಇವ್ ಏನ್ ಮಾಡಿದ್ದ, ಬರೇ ವಿಷ್ಣು ಪುರಾಣ ಬರೆದಿದ್ದ.
ಏನ? ಹಾ ಯಾರು?
ಯಾರ? ಯಾವ ವ್ಯಾಸ ಋಷಿಯನ್ ನೋಡ್ರಿ, ವಿಷ್ಣು ಪುರಾಣ ಬರೆದಿದ್ದ ವೇದವ್ಯಾಸ ವಿಷ್ಣು ಪುರಾಣ ಬರೆದಿದ್ದ.
ಹಾ ವೇದವ್ಯಾಸ. ಹಾ
ಇದನ್ನ ಸುದ್ದಿ ಹೋಗಿ ನಾರದ ಹೋಗಿ ನಂದಿ ಮುಂದೆ ಹೇಳ್ದ.
ಏನತ್ತ?
ಬರೇ ವಿಷ್ಣು ಪುರಾಣ ಬರದಾನು, ವಿಷ್ಣುನ ದೊಡ್ಡವದಾನೋ, ಶಿವಪುರಾಣನ ಬರ್ದಿಲ್ಲ ಅವಂದವ.
ಹಾ ಹಾ
ಆ ನಮ್ಮ ಪರಮಾತ್ಮ ನಾವು ಬರ್ದಿಲ್ಲ ಅಂದ್ರ ಯಾಕಂದ್ರ ಸಬದಾಗ ಇವ್ ಕೈ ಎತ್ತಿ ಹೇಳ್ದ. ಯಾರ? ವ್ಯಾಸ ಋಷಿ.
ಯಾ
ಶಿವಪುರಾಣ ಬರ್ದಾನಿ ಶಿವಯ್ಯ, ವಿಷ್ಣು ಪುರಾಣ ಬರ್ದಾನಿ ವಿಷ್ಣುನ ದೊಡ್ಡವದಾನ ಅಂತ ಮ್ಯಾಕ್ ಕೈ ಎತ್ತಿ ಹೇಳ್ದ. ಇವ್ ನಂದಿ ಬಂದು ಎರಡು ಕೈ ತೆಗಿಬೇಕಾಗೈತಿ ಒಂದು.
ಹಾ
ಇದನ್ನ ಬೆಂಕಿ ಹಚ್ಚಿದವ್ರು ಯಾರು?
ನಾರದ.
ನಿಮ್ಮ ನಾರದ. ಮತ್ತ ಪಾರ್ವತಿ, ಲಕ್ಷ್ಮಿ, ಸರಸ್ವತಿ, ಅತ್ರಿ ಋಷಿ ಅನಸೂಯಾಗ ಹೋದ ಬೆಂಕಿ ಹಚ್ಚಿದವ್ರು ಯಾರು? ನಿಮ್ಮ ನಾರದ. ಬಿಡ್ರದನ್ನ ಬೆಂಕಿ ಹಚ್ಚೋದಾಗದ ಮೊದಲು ನಿಮ್ಮ ಅಗಲ ಕತ್ತಿ ಬಿದ್ದದು ತಮ್ಮ, ಮತ್ತೊಬ್ಬರ ಅಗಲ ಬಿಡೋದನ್ನ.
ಹಾ ಹಾ ಏನ್ ಹೇಳ್ತಾರ?
ಅದಕ್ಕ ಸಣ್ಣದೊಂದು ಅವನಗತೆ ನಿಂತು ಬ್ಯಾಸರ ಆಗೋದು ಬೇಡ. ಪದ ಮ್ಯಾಗ ಮ್ಯಾಗ ಹಂಗ ಹೊಳ್ತಿರ್ಬೇಕ.
ಏ ಅವಂದ್ ಹಂಗಲ್ಲ,
ನಿತ್ತಿ ಬಂದ್ರ ಎರಡ್ ಎರಡು ತಾಸು ನಾವ ನಿತ್ರ ಅದೇನು ಮಜಾ ಬರ್ತೈತಿ.
ಹತ್ತು ರೂಪಾಯಿ ಕೊಟ್ಟು ಹಚ್ಚೋದು, ಇಪ್ಪತ್ತು ರೂಪಾಯಿ ಕೊಟ್ಟು ಬಿಡಿಸೋದು ಇವನು.
ಹಾ ಹಾ ಖರೆ ಐತಿರ್ಲ.
ಅಲ್ಲಿ ತಕ ಬಿಡಲ್ಲ ಇವನು.
ದುಡಿ ಶಕ್ತಿಯಲಿ ದೃಢ ಭಕ್ತಿಯಲಿ ಪಡಿ ಮುಕ್ತಿಯ ಕೀಲಿ, ಪಾಲಿಗೆ ಹೋಗಣ್ಣ ಬಾಗಣ್ಣ ಭಾಗ್ಯ ಪಡೆಯೋ
ಹೌದಾ? ಹಾಗೆ ಪಡೆಯ ಭವದಲ್ಲಿ ನುಡಿ ಶಕ್ತಿಯಲ್ಲಿ ದೃಢ ಭಕ್ತಿಯಲ್ಲಿ
ಅಲ್ಲಿಗೆ ಹೋಗಣ್ಣ
ಬಾಗಣ್ಣ
ಭಾಗ್ಯ ಪಡೆಯೋ ಭವ. ಆಹಾ
ಭವದಲ್ಲಿ ನುಡಿ ಶಕ್ತಿಯಲ್ಲಿ ದೃಢ ಭಕ್ತಿಯಲ್ಲಿ
ಭಕ್ತಿಯಲಿ ಪಡಿ ದುಡಿಯಾಯಿಯಲಿ ಚಿವ ಚಿವ ದುಡಿಯಾಯಿ.
ಜೀವ ಜೀವ.